ಟೋಟಲ್ ಆಗಿ ಏನೇನ್ ಬರುತ್ತೆ ಇದರಲ್ಲಿ? ಸೊ ಇದ್ರಲ್ಲಿ ಏನ್ ಬರ್ತಾವ ಅಂದ್ರೆ ಪ್ಲಾನೆಟ್ಸ್, ಗ್ರಹಗಳು ಬರ್ತಾವ. ಏನ್ ಬರ್ತಾವ? ಪ್ಲಾನೆಟ್ಸ್, ಗ್ರಹಗಳು. ಆಮೇಲೆ ನೆಕ್ಸ್ಟ್ ಸ್ಯಾಟಲೈಟ್ಸ್ ಗಳು ಬರ್ತಾವ, ಉಪಗ್ರಹಗಳು ಅಂತಂತ ಹೇಳ್ತೀವಿ. ಆಮೇಲೆ ಆಸ್ಟರಾಯ್ಡ್ಸ್ ಬರ್ತಾವ, ಕ್ಷುದ್ರ ಗ್ರಹಗಳು. ಎಲ್ಲಾನು ಬರ್ಕೋಬೇಕು ನೀವು. ಸೊ ಅದ್ರ ಇಂಗ್ಲಿಷ್ ಮತ್ತು ಕನ್ನಡ ಅರ್ಥ, ಇಲ್ಲಾಂದ್ರೆ ಗೊತ್ತಾಗಂಗಿಲ್ಲ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಮತ್ತೆ ನಕ್ಷತ್ರಗಳು, ಸ್ಟಾರ್ಸ್ ಬರ್ತಾವ. ಸೊ ಇವು ಧೂಮಕೇತುಗಳು ಬರ್ತಾವ. ಸೊ ಇವುಗಳೆಲ್ಲವನ್ನ ಸೇರಿಸಿ ನಾವೇನಂತ ಕರಿತೀವಿ? ಟೋಟಲ್ ಆಗಿ ಸೋಲಾರ್ ಸಿಸ್ಟಮ್ ಅಂತ ಕರಿತೀವಿ. ಸನ್ ಅಂತಂದ ಹೇಳಿದ್ರೆ ಏಂದ್ರೆ ನಮ್ದು ಸೋಲಾರ್ ಸಿಸ್ಟಮ್ದು ಕೇಂದ್ರ ಬಿಂದು, ಸೆಂಟ್ರಲ್ ಪಾಯಿಂಟ್ ಯಾವ್ದಪ್ಪ ಅಂತಂದ ಹೇಳಿದ್ರೆ ಸೂರ್ಯ ಅಂತಂದ ಹೇಳ್ತೀವಿ. ಇದ್ರ ಸುತ್ತ ಎಲ್ಲಾ ಗ್ರಹಗಳು ಸುತ್ತಾ ಇರ್ತಾವ, ತಮ್ಮ ಕಕ್ಷದಲ್ಲಿ ಏನ್ ಮಾಡ್ತಿರ್ತಾವ ಅಂದ್ರೆ ಅದು ಅಕ್ಷದಲ್ಲಿ ಸುತ್ತುತ್ತಾ ಇರ್ತಾವ ನೋಡ್ರಿ. ಸೊ ಫಸ್ಟ್ ಒನ್ ನಾವೇನಂತ ಹೇಳ್ತೀವಿ? ಸನ್ ಅಂತಂದ ಹೇಳ್ತೀವಿ, ಸೂರ್ಯ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಮರ್ಕ್ಯೂರಿ ಅಂತಂದ ಹೇಳಿದ್ರೆ ಬುಧ ಗ್ರಹ. ಸೊ ಬರ್ಕೊಳ್ರಿಲ್ಲ. ಆಮೇಲೆ ವೀನಸ್ ಅಂತಂದ ಹೇಳಿದ್ರೆ ಶುಕ್ರ ಗ್ರಹ. ಆಮೇಲೆ ಅರ್ತ್ ಅಂತಂದ ಹೇಳಿದ್ರೆ ಭೂಮಿ ಅಂತಂದ ಹೇಳ್ತೀವಿ. ಆಮೇಲೆ ಮಾರ್ಸ್ ಅಂತಂದ ಹೇಳಿದ್ರೆ ಮಂಗಳ ಗ್ರಹ. ಆಮೇಲೆ ಜುಪಿಟರ್ ಅಂತಂದ ಹೇಳಿದ್ರೆ ಗುರು ಗ್ರಹ. ಸ್ಯಾಟರ್ನ್ ಅಂದ್ರೆ ಶನಿ ಗ್ರಹ. ಯುರೇನಸ್ ಅಂತಂದ ಹೇಳಿದ್ರೆ ಯುರೇನಸ್ ಗ್ರಹ. ಆಮೇಲೆ ನೆಪ್ಚೂನು, ಇನ್ನೊಂದು ಲಾಸ್ಟ್ ಒಂದ್ ಬರುತ್ತೆ ಪ್ಲೂಟೋ ಅಂತಂದ ಹೇಳಿ. ಪ್ಲೂಟೋವನ್ನ ಇಷ್ಟು ಅಂದ್ರೆ 2006ರವರೆಗೂ ಪ್ಲೂಟೋವನ್ನ ಏನ್ ಮಾಡ್ತಿದ್ರು ಅಂದ್ರೆ 2006ರವರೆಗೂ ಗ್ರಹ ಅಂತ ಕನ್ಸಿಡರ್ ಮಾಡ್ತಿದ್ರು. ಬಟ್ ಆದ್ರೆ 2006 ನಂತರ ಅದನ್ನ ಇದೊಂದು ಗ್ರಹ ಅಲ್ಲ, ಸೊ ಅದೊಂದು ಏನಂತಂದ ಹೇಳಿದ್ರೆ ಕುಬ್ಜ ಗ್ರಹ ಅಂತಂದ ಹೇಳಿ, ಡಾರ್ಪ್ ಪ್ಲಾನೆಟ್ ಅಂತಂದ ಹೇಳ್ತೀವಿ. ಡಾರ್ಪ್ ಅಂತಂದ ಹೇಳಿದ್ರೆ ಕುಬ್ಜ ಗ್ರಹ, ಅದೊಂದು ಏನಂತಂದ ಹೇಳಿದ್ರೆ ಗ್ರಹ ಅಲ್ಲ ಅಂತಂದ ಹೇಳಿ ಕನ್ಸಿಡರ್ ಮಾಡ್ತಾರ. ಈಗೆಲ್ಲ ಗೊತ್ತಾಯ್ತಾ ಯಾವಕ್ಕೆ ಏನೇನಂತ ಕರೀತಾರ. ನೆಕ್ಸ್ಟ್ ನಾನು ಇಂಗ್ಲಿಷ್ ಎಲ್ಲ ಮರ್ಕ್ಯೂರಿ ಅಂತಂದ ಹೇಳಿದ್ರೆ ಬುಧ ಗ್ರಹ, ಅಥವಾ ನಾನು ಬುಧ ಗ್ರಹ ಅನ್ಕೊಂಡ್ರೆ ನೀವು ಮರ್ಕ್ಯೂರಿ ಅಂತ ಅನ್ಕೊಬೇಕು, ಯಾಕಂದ್ರೆ ಸೊ ಕ್ವಶನ್ಸ್ ಎಲ್ಲ ಇಂಗ್ಲಿಷ್ ಅಲ್ಲಿ ಬರ್ತಾ ಇರೋದ್ರಿಂದ. ಸೊ ನೆಕ್ಸ್ಟ್ ನೋಡ್ರಿ, ಸೊ ಈ ಕ್ವಶನ್ ಅಂತ ಬಂದಾಗ ನಿಮ್ಗೆ ಇಂಗ್ಲಿಷ್ ಅಲ್ಲಿ ಅರ್ಥ ಆಗ್ಲಿಲ್ಲ ಅಂದ್ರೆ ಹಿಂದಿಯಲ್ಲಿ ನೋಡ್ರಿ. ಸೊ ಯಾಕಂತಂದ್ ಹೇಳಿದ್ರೆ ಕನ್ನಡ ವರ್ಡ್ಸ್ ಮತ್ತು ಹಿಂದಿ ವರ್ಡ್ಸ್ ಸೇಮ್ ಇದಾವ ಈ ಚಾಪ್ಟರ್ ಅಲ್ಲಿ. ಸೊ ಫಸ್ಟ್ ಒನ್ ಏನಂತಂದ್ ಹೇಳ್ತೀವಿ ಅಂದ್ರೆ ತುಂಬಾ ಇಂಪಾರ್ಟೆಂಟು, ನಾವು ಸೂರ್ಯನ ಬಗ್ಗೆ ನಾವು ಸ್ಟಡಿ ಮಾಡ್ತಾ ಹೋಗೋಣ. ಈಗ ಹೆಂಗ್ ನಾವು ಭೂಮಿಯ ಸ್ಟ್ರಕ್ಚರ್ ಅನ್ನ ನೋಡಿದ್ವಲ್ಲ, ಸೊ ಭೂಮಿದ ಏನೇನ್ ಸ್ಟ್ರಕ್ಚರ್ ಗಳಿದ್ವು, ಮೂರ್ ಲೇಯರ್ಸ್ ಗಳು ಬಂದ್ವಲ್ಲ, ಕ್ರಸ್ಟ್, ಮ್ಯಾಂಟಲ್, ಅದಾದ ನಂತರ ಕೋರ್ ಅಂತಂದ ಹೇಳಿ. ಸೇಮ್ ಅದೇ ತರ ಇಲ್ಲೂ ಕೂಡ ಏನ್ ಮಾಡ್ತೀವಿ ಅಂದ್ರೆ ಸೂರ್ಯನನ್ನ ಮತ್ತೆ ಏನ್ ಮಾಡ್ತೀವಿ ಅಂದ್ರೆ ಡಿವೈಡ್ ಮಾಡ್ತಾ ಹೋಗ್ತೀವಿ. ಸೊ ಫಸ್ಟ್ ಒನ್ ನೋಡ್ರಿ, ಅದ್ರ ಒಳಗಡೆ ಪಾರ್ಟ್ ಏನಿದೆಯಲ್ಲ, ಸೂರ್ಯನ ಒಳಗಡೆ ಪಾರ್ಟ್ ಅನ್ನ ನಾವೇನಂತ ಕರಿತೀವಿ? ಕೋರ್ ಅಂತ ಕರಿತೀವಿ. ಅಲ್ಲಿ 16 ಮಿಲಿಯನ್ ಕೆಲ್ವಿನ್ ಏನಿರುತ್ತೆ ಅಂದ್ರೆ ಟೆಂಪರೇಚರ್, ಅಗಾಧ ಪ್ರಮಾಣವಾದ ಟೆಂಪರೇಚರ್ ಇರುತ್ತೆ. ಸೊ ಅಲ್ಲಿ ಯಾವುದೇ ತರದ ವಸ್ತುಗಳು ಏನಂದ್ರೆ ಕರಿಗ್ ಬಿಡ್ತಾವ ಆ ಲೆವೆಲ್. 16 ಮಿಲಿಯನ್ ಅಂತಂದ್ರೆ ತುಂಬಾ ಅದು. ಸೊ 16 ಮಿಲಿಯನ್ ಕೆಲ್ವಿನ್ ಏನಂದ್ರೆ ಟೆಂಪರೇಚರ್ ಇರುತ್ತೆ. ಸೊ ಅದಾದ ನಂತರ ಅದ್ರ ಮೇಲ್ಗಡೆ ಲೇಯರ್ ಅನ್ನ ನಾವೇನಂತ ಕರಿತೀವಿ ಅಂದ್ರೆ, ಮೇಲ್ಗಡೆ ನೋಡ್ರಿ, ಈ ತರ ಮೇಲ್ಗಡೆ ಲೇಯರ್ ಅನ್ನ ನಾವು ಫೋಟೋಸ್ಪಿಯರ್ ಅಂತ ಕರಿತೀವಿ. ಸೊ ಅದ್ರ ಮೇಲ್ಗಡೆ ಲೇಯರ್ ಅನ್ನ ನಾವು ಕ್ರೋಮೋಸ್ಪಿಯರ್ ಅಂತ ಕರಿತೀವಿ. ನಮ್ಗೇನ್ ಇದು ಕಾಣಿಸುತ್ತಲ್ಲ, ಒಂಥರ ಬೆಂಕಿ ಬೆಂಕಿ ತರ ಕಾಣಿಸುತ್ತಲ್ಲ, ಅದನ್ನ ನಾವು ಕ್ರೋಮೋಸ್ಪಿಯರ್ ಅಂತ ಕರಿತೀವಿ. ಸೊ ನೋಡ್ರಿ, ಫೋಟೋಸ್ಪಿಯರ್ ಅಲ್ಲಿ 6000 ಕೆಲ್ವಿನ್ ಟೆಂಪರೇಚರ್ ಇದೆ, ಕ್ರೋಮೋಸ್ಪಿಯರ್ ಅಲ್ಲಿ 1000 ಕೆಲ್ವಿನ್ ಇದೆ. ಆಮೇಲೆ ನೆಕ್ಸ್ಟ್ ಅದಾದ ನಂತರ ನೆಕ್ಸ್ಟ್ ಬರುತ್ತಲ್ಲ, ಸೂರ್ಯನ ಜ್ವಾಲೆಯಿಂದ ಶಾಖ ಬರುತ್ತಲ್ಲ, ಇವಾಗ ನಾವು ಬೆಂಕಿಯನ್ನ ಹಚ್ಚಿರ್ತೀವಿ, ಅದ್ರ ಶಾಖ ಬಡಿತಿರುತ್ತಲ್ಲ ಸುತ್ತಮುತ್ತ. ಸೊ ಆ ತರ ಸೂರ್ಯನಿಂದ ಶಾಖ ಪಡೆಯುವ ಒಂದು ಲೇಯರ್ ಅನ್ನ ನಾವೇನಂತ ಕರಿತೀವಿ ಅಂದ್ರೆ ಅದ್ರ ಸುತ್ತಮುತ್ತ ಇರುವ ಲೇಯರ್ ಅನ್ನ ನಾವು ಕೊರೋನಾ ಅಂತ ಕರಿತೀವಿ, ಕೊರೋನಾ. ಸೊ ಇದು ವೈರಸ್ ಅಲ್ಲ. ಸೊ ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಅಲ್ಲಲ್ಲಿ ಏನಂತಂದ ಹೇಳಿದ್ರೆ ಡೆನ್ಸ್ಲಿ ಮಟೀರಿಯಲ್ ಏನಾಗ್ತದ ಅಂದ್ರೆ ಸೊ ಜ್ವಾಲಾಮುಖಿಗಳ ತರ ಎದ್ದೆದ್ ಬೀಳ್ತಿರ್ತಾವ. ಸೊ ಅವುಗಳ ಬಗ್ಗೆ ಬಿಟ್ಬಿಡ್ರಿ. ಸೊ ಇಷ್ಟನ್ನ ನೆನ್ಪಿಟ್ಕೊಳ್ರಿ. ಜಸ್ಟ್ ಏನಂತಂದ್ ಹೇಳಿದ್ರೆ ಎಕ್ಸ್ಟ್ರಾ ನಾಲೆಜ್, ಬಟ್ ನಮ್ಮ ಅದ್ರ ಬಗ್ಗೆ ಎಲ್ಲ ಕೇಳಲ್ಲ. ಸೊ ಸೂರ್ಯ ಅಂತ ಬಂದಾಗ ಸೂರ್ಯನ ಸುತ್ತ ಎಷ್ಟು ಗ್ರಹಗಳು ಸುತ್ತ ಹಾಕ್ತಿರ್ತಾವ? ಟೋಟಲ್ ಆಗಿ 8 ಗ್ರಹಗಳು ಸುತ್ತ ಹಾಕ್ತಿರ್ತಾವ. ಸೊ 9 ಇದ್ವಿ, ಒಂದ್ ತೆಗೆದು ಹಾಕಿದ್ವಿ. ಇದು ಪ್ಲೂಟೋವನ್ನ ಏನಂತ ಕರಿದೀವಿ? ಡಾರ್ಕ್ ಪ್ಲಾನೆಟ್ ಅಂತ ಕರೆದಿದ್ದೀವಿ. ಆಮೇಲೆ ಸೂರ್ಯನಲ್ಲಿ ಎಂತ ಮಟೀರಿಯಲ್ ಕಂಡು ಬರುತ್ತಂದ್ರೆ ಅತಿ ಹೈ ಟೆಂಪರೇಚರ್ ಲಿಕ್ವಿಡ್ ಇದು. ಸೊ ಇದೆಲ್ಲ ಏನಂತಂದ್ ಹೇಳಿದ್ರೆ ದ್ರವ ರೂಪದಲ್ಲಿರೋದು, ಲಿಕ್ವಿಡ್ ಅಂತಂದ್ ಹೇಳ್ತೀವಿ. ಬಟ್ ಆದ್ರೆ ಹೈ ಟೆಂಪರೇಚರ್, ಎಷ್ಟು ಟೆಂಪರೇಚರು? 16 ಮಿಲಿಯನ್ ಗಂಟ್ಲೆ, 1000 ಕೆಲ್ವಿನ್ ಗಂಟ್ಲೆ, ಸಾರಿ 6000 ಕೆಲ್ವಿನ್ ಗಂಟ್ಲೆ ಏನಂತಂದ್ ಹೇಳಿದ್ರೆ ಹೈ ಟೆಂಪರೇಚರ್ ಇರುವ ಒಂದು ದ್ರವವನ್ನ ನಾವೇನಂತ ಕರಿತೀವಿ? ಪ್ಲಾಸ್ಮಾ ಅಂತ ಕರಿತೀವಿ. ಅಲ್ಲಿ ಏನಿರ್ತಾವ ಅಂದ್ರೆ ಎಲ್ಲಾ ವಸ್ತುಗಳು ಇಲೆಕ್ಟ್ರಿಕಲಿ ಚಾರ್ಜ್ಡ್ ಇರ್ತಾವ. ಪಾಸಿಟಿವ್ ನೆಗೆಟಿವ್ ಅಂತಂದ ಹೇಳ್ಬಿಟ್ಟು ಎಲೆಕ್ಟ್ರಿಕಲಿ ಚಾರ್ಜ್ಡ್ ಪಾರ್ಟಿಕಲ್ಸ್ ಇರ್ತಾವ, ಅದನ್ನ ನಾವು ಪ್ಲಾಸ್ಮಾ ಅಂತ ಕರಿತೀವಿ. ಸೊ ಗ್ರಹಗಳ್ಯಾವ? ಬುಧ ಗ್ರಹ, ಆಮೇಲೆ ಬುಧ ಗ್ರಹ, ಶುಕ್ರ ಗ್ರಹ, ಭೂಮಿ, ಅದಾದ ನಂತರ ಮಂಗಳ ಗ್ರಹ, ಗುರು ಗ್ರಹ, ಆಮೇಲೆ ಶನಿ ಗ್ರಹ, ಯುರೇನಸ್ ಮತ್ತು ನೆಪ್ಚೂನ್ ಅಂತಂದ ಹೇಳ್ತೀವಿ. ನೀವೆಲ್ಲ ಬರ್ಕೊಂಡಿದ್ದೀರ. ಆಮೇಲೆ ಸೂರ್ಯನಲ್ಲಿ ಕಂಡು ಬರುವಂತಹ ಅನಿಲಗಳು, ಗ್ಯಾಸಸ್ ಯಾವ್ಯಾವು ಅಂತಂದ್ ಕೇಳಿದ್ರೆ, ಗ್ಯಾಸಸ್ ಅಥವಾ ಅನಿಲಗಳು ಯಾವ ಜಾಸ್ತಿ ಕಂಡು ಬರ್ತಾವ ಸೂರ್ಯನಲ್ಲಿ ಅಂತ ಕೇಳಿದ್ರೆ ಹೈಡ್ರೋಜನ್ ಮತ್ತು ಹೀಲಿಯಂ ಅಂತಂದ ಹೇಳ್ಬೇಕು. ಹೈಡ್ರೋಜನ್ ನಾವ್ ಏನಂತ ಬರಿತೀವಿ? H2 ಅಂತ ಬರಿತೀವಿ. ಹೀಲಿಯಂ ಅನ್ನ ಏನಂತ ಬರಿತೀವಿ? He ಅಂತ ಬರಿತೀವಿ. ಅರ್ಥ ಆಯ್ತಾ ಎಲ್ರಿಗೂ? ಅದಾದ ನಂತರ ಸೂರ್ಯನಲ್ಲಿ ಇಷ್ಟೊಂದು ಪ್ರಮಾಣದ ಎನರ್ಜಿ ಹೆಂಗ್ ಬಿಡುಗಡೆ ಆಗತ್ತಪ್ಪ, ಅಷ್ಟೊಂದು ಶಾಖ ಹೆಂಗ್ ಬಿಡುಗಡೆ ಬರುತ್ತಂದ್ರೆ, ಸೊ ಅಲ್ಲೊಂದ್ ಏನಂತಂದ್ ಹೇಳಿದ್ರೆ ರಿಯಾಕ್ಷನ್ ನಡೆಯುತ್ತೆ, ಅದನ್ನ ನಾವೇನಂತ ಕರಿತೀವಿ? ನ್ಯೂಕ್ಲಿಯರ್ ಫ್ಯೂಷನ್ ಅಂತ ಕರಿತೀವಿ. ಅದ್ರ ಮುಂದ್ಗಡೆ ಬರ್ಕೊಳ್ರಿ, ನ್ಯೂಕ್ಲಿಯರ್ ಸಮ್ಮಿಲನ ಅಂತಂದ್ ಹೇಳ್ತೀವಿ. ಸಮ್ಮಿಲನ ಕ್ರಿಯೆ, ಪರಮಾಣು ಸಮ್ಮಿಲನ ಕ್ರಿಯೆ ಅಂತಂತ ಹೇಳ್ತೀವಲ್ಲ, ವಿದಳನ ಕ್ರಿಯೆ ಮತ್ತು ಸಮ್ಮಿಲನ ಕ್ರಿಯೆ ಅಂತಂದ್ ಎರಡು ಬರ್ತಾವ. ಸೊ ಇಲ್ಲಿ ನ್ಯೂಕ್ಲಿಯರ್ ಫ್ಯೂಷನ್ ಅಂತಂದ್ ಹೇಳ್ತೀವಿ, ಪರಮಾಣು ಸಮ್ಮಿಲನ ಕ್ರಿಯೆ ಅಂತಂದ್ ಹೇಳ್ತೀವಿ, ಅಥವಾ ನ್ಯೂಕ್ಲಿಯರ್ ಸಮ್ಮಿಲನ ಕ್ರಿಯೆ. ನೀವು ಕನ್ನಡದಲ್ಲಿ ಹೆಂಗ್ ಬರ್ಕೋತೀರಿ ನೋಡ್ರಿ, ನ್ಯೂಕ್ಲಿಯರ್ ಫ್ಯೂಷನ್ ಅಂತಂದ್ ಹೇಳ್ತೀವಿ. ಇದರಿಂದ ಏನಾಗುತ್ತಂದ್ರೆ ಇಲ್ಲೇ ನೆನ್ಪಿಟ್ಕೊಳ್ರಿ, ಹೈಡ್ರೋಜನ್ ಮತ್ತು ಹೈಡ್ರೋಜನ್ ಈ ಎರಡು ಏನಂತಂದ್ ಹೇಳಿದ್ರೆ ಎಲಿಮೆಂಟ್ಸ್ ಗಳು. ಸೊ ಎರಡು ಏನಂತಂದ್ ಹೇಳಿದ್ರೆ ಪಾಸಿಟಿವ್ಲಿ ಚಾರ್ಜ್ಡ್ ಪಾರ್ಟಿಕಲ್ಸ್ ಸೇರ್ಬಿಟ್ಟು ಏನಾಗತ್ತಂದ್ರ ಅಗಾಧ ಪ್ರಮಾಣವಾದ ಎನರ್ಜಿ ಬಿಡುಗಡೆ ಆಗತ್ತ. ಸೊ ಅದ್ರ ಜೊತೆಗೆ ಹೀಲಿಯಂ ಬಿಡುಗಡೆ ಆಗುತ್ತ. ಸೊ ಈ ರೀತಿಯಾಗಿ ನ್ಯೂಕ್ಲಿಯರ್ ಫ್ಯೂಷನ್ ರಿಯಾಕ್ಷನ್ ನಡೆಯುತ್ತಾ, ನೆನ್ಪಿಟ್ಕೊಳ್ರಿ. ಸೊ ಇದರಿಂದ ನಮ್ಗೆ ಅಗಾಧ ಪ್ರಮಾಣವಾದ ಶಕ್ತಿ ಸಿಗುತ್ತೆ. ಆಮೇಲೆ ಗ್ಲೋವಿಂಗ್ ಸರ್ಫೇಸ್, ಈಗ ನಾವು ನೋಡಿದ ತಕ್ಷಣ ಸೂರ್ಯನ ಹೊಳಪು ಕಾಣಿಸ್ತಿಲ್ಲ, ಕಣ್ಣಿಂದ ನೋಡಕ್ ಆಗಂಗಿಲ್ಲ. ಆ ಇದನ್ನ ನಾವೇನಂತ ಕರಿತೀವಿ ಅಂದ್ರೆ ಭಾಗವನ್ನ ಫೋಟೋಸ್ಪಿಯರ್ ಅಂತ ಕರಿತೀವಿ. ಏನಂತ ಕರಿತೀವಿ? ಫೋಟೋಸ್ಪಿಯರ್. ಅದಾದ ನಂತರ ರೆಡ್ ಕಲರ್ ಕಾಣಿಸುತ್ತಲ್ಲ, ನೀವು ಮುಂಜಾನೆ ಮತ್ತು ಸಾಯಂಕಾಲ ನೋಡ್ತಿರಲ್ಲ ರೆಡ್ ಕಲರ್, ಆ ತರ ಒಂದು ಲೇಯರ್ ಕಾಣಿಸುತ್ತಲ್ಲ, ಸೊ ಅದನ್ನ ನಾವೇನಂತ ಕರಿತೀವಿ ಅಂದ್ರೆ ಕ್ರೋಮೋಸ್ಪಿಯರ್ ಅಂತ ಕರಿತೀವಿ. ಅದಾದ ನಂತರ ಅದ್ರ ಸುತ್ತಮುತ್ತ ಇರೋ ಶಾಕ್ ಫುಲ್ ಟೆಂಪರೇಚರ್ ಇಂದ ಇರುವ ಒಂದು ಲೇಯರ್ ಅನ್ನ ನಾವು ಕೊರೋನಾ ಅಂತ ಕರಿತೀವಿ. ಇಷ್ಟು ಪಾಯಿಂಟ್ಸ್ ಗಳನ್ನ ನೀವು ಇದರಲ್ಲಿ ನೆನ್ಪಿಟ್ಕೋಬೇಕು. ಸೊ ಅದಾದ ನಂತರ ನೋಡ್ರಿ, ಇದಾದ ನಂತರ ನೆಕ್ಸ್ಟ್ ಏನ್ ಬರ್ತಾವ ಅಂದ್ರೆ ಗ್ರಹಣಗಳು ಬರ್ತಾವ. ಇದ್ರ ಬಗ್ಗೆ ಕ್ವಶನ್ಸ್ ಗಳನ್ನ ಕೇಳ್ತಾರೆ, ಗ್ರಹಣಗಳು. ಸೊ ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣ ಅಂತಂದ ಹೇಳಿ ನೀವು ಕಲ್ತಿದ್ದೀರಿ, ನಿಮ್ಗೆಲ್ಲರಿಗೂ ಗೊತ್ತು. ಸೊ ಅದನ್ನ ನಾವು ಸೋಲಾರ್ ಎಕ್ಲಿಪ್ಸ್ ಅಂತಂದ ಹೇಳಿದ್ರೆ ಸೂರ್ಯಗ್ರಹಣ ಅಂತಂದ ಹೇಳ್ತೀವಿ, ಲೂನಾರ್ ಎಕ್ಲಿಪ್ಸ್ ಅಂತಂದ ಹೇಳಿದ್ರೆ ಚಂದ್ರಗ್ರಹಣ ಅಂತಂದ ಹೇಳ್ತೀವಿ. ಇದನ್ನ ನೆನ್ಪಿಟ್ಕೊಡ್ರಿ, ಬರ್ಕೊಡ್ರಲ್ಲಿ. ಸೋಲಾರ್ ಎಕ್ಲಿಪ್ಸ್ ಏನಾಗತ್ತ, ಇವಾಗ ಸೂರ್ಯ ಇರ್ತಾನೆ ಈ ತರ, ಏನಂದ್ರೆ ಸೂರ್ಯ ಇರ್ತಾನ, ಭೂಮಿ ಏನಂತಂದ ಹೇಳಿದ್ರೆ ಈ ತರ ಸುತ್ತಾಕ್ತಾ ಇರುತ್ತೆ ಸೂರ್ಯನ ಸುತ್ತ ಎಲಿಪ್ಟಿಕಲ್ ಕಕ್ಷೆಯಲ್ಲಿ, ದೀರ್ಘ ವೃತ್ತಾಕಾರವಾಗಿ ಅಥವಾ ಎಲಿಪ್ಟಿಕಲ್ ಕಕ್ಷೆಯಲ್ಲಿ ಅಂತ ಹೇಳ್ತೀವಿ. ಎಲಿಪ್ಟಿಕಲ್ ಕಕ್ಷೆಯಲ್ಲಿ ಸುತ್ತಾಕ್ತಾ ಇರುತ್ತೆ ಸೂರ್ಯನನ್ನ.
ಸೊ ಅದ್ರ ಜೊತೆಗೆ ನೋಡ್ರಿ, ಚಂದ್ರನು ಕೂಡ ಭೂಮಿಯನ್ನ ಏನ್ ಮಾಡ್ತಿರ್ತಾನ ಅಂತಂದ ಹೇಳಿದ್ರೆ ಸುತ್ತಾಕ್ತಾ ಇರ್ತಾನೆ. ಈ ತರ ಸುತ್ತಾಕ್ತಿರ್ತಾನ. ಆ ಟೈಮಲ್ಲಿ ನೋಡ್ರಿ, ಸೂರ್ಯ ಮತ್ತು ಭೂಮಿ ಈ ತರ ಇದ್ದಾಗ ಚಂದ್ರ ಎಲ್ಲಾದ್ರೂ ಇವ್ದ್ರ ನಡುವೆ ಬಂದ್ರೆ, ಸೂರ್ಯ ಮತ್ತು ಭೂಮಿಯ ನಡುವೆ ಚಂದ್ರ ಬಂದಾಗ ಏನಾಗತ್ತಂದ್ರೆ ಚಂದ್ರನ ನೆರಳು ಭೂಮಿ ಮೇಲೆ ಬೀಳುತ್ತೆ. ಸೊ ಆ ಬಿದ್ದಂತ ಟೈಮಲ್ಲಿ ಏನಾಗತ್ತಂದ್ರೆ, ಇವಾಗ ನೋಡ್ರಿ, ಇವಾಗ ಏನಂತಂದ್ ಹೇಳಿದ್ರೆ ಮುಂದ್ಗಡೆ ಏನ್ ಕ್ಯಾಮ್ರಾ ಇದೆಯಲ್ಲ ಅದನ್ನ ಸೂರ್ಯ ಅಂತ ಅನ್ಕೊಳ್ಳೋಣ. ಸೊ ಇದು ನಾನು ಭೂಮಿ. ಇವಾಗ ಏನಂತಂದ್ ಹೇಳಿದ್ರೆ ನನ್ ಸುತ್ತ ಈ ತರ ಚಂದ್ರ ತಿರುಗ್ತಾ ಇದ್ದಾನೆ, ಈ ತರ ಸುತ್ತಾ ಇದ್ದಾನೆ. ಇವಾಗ ನೋಡ್ರಿ, ಸೊ ಈ ತರ ಬಂದ ತಕ್ಷಣ ಏನಾಗತ್ತೆ ಅಂತಂದ್ ಹೇಳಿದ್ರೆ ಈ ಕಡೆ ಪಾರ್ಟ್ ಕಾಣಿಸಲ್ಲ. ಸೊ ಏನಂತಂದ್ ಹೇಳಿದ್ರೆ ಕ್ಯಾಮ್ರಾ ಏನಂತಂದ್ ಹೇಳಿದ್ರೆ ಈಗ ಅಡ್ಡಿ ಆಗತ್ತೆ, ಕ್ಯಾಮ್ರಾ ಸಮ್ ಪಾರ್ಟ್ ನಂಗೆ ಕಾಣಿಸಲ್ಲ. ಸೊ ಇದಕ್ ನಾನು ಏನಂತ ಕರಿತೀನಿ ಅಂದ್ರೆ ಸೂರ್ಯ ಸ್ವಲ್ಪ ಕಾಣಿಸಂಗಿಲ್ಲಲ್ಲ, ಅದನ್ನ ನಾವೇನಂತ ಕರಿತೀವಿ, ಸೂರ್ಯಗ್ರಹಣ ಅಂತ ಕರಿತೀವಿ. ಕೇತು ನುಂಗ್ತಾ ಇದ್ದಾನ, ರಾಹು ಮತ್ತು ಕೇತು ಏನ್ ಮಾಡ್ತಿದಾರ, ಸೂರ್ಯನನ್ನ ನುಂಗ್ತಾ ಇದಾರ ಅಂತ ಅರ್ಥ ಪುರಾಣಗಳ ಪ್ರಕಾರ. ಸೊ ಇದನ್ನ ನಾವೇನಂತ ಕರಿತೀವಿ, ಸೂರ್ಯಗ್ರಹಣ ಅಂತ ಕರಿತೀವಿ. ಸೂರ್ಯಗ್ರಹಣ ಅಂತಂತ ಹೇಳಿದ್ರೆ ಮೂನು ಭೂಮಿ ಸುತ್ತ ತಿರುಗ್ತಾ ಇರುತ್ತ, ಇದನ್ನ ನೆನ್ಪಿಟ್ಕೊಳ್ರಿ. ಆಮೇಲೆ ಭೂಮಿ ಸೂರ್ಯನ ಸುತ್ತ ತಿರುಗ್ತಾ ಇರುತ್ತ. ಇಷ್ಟ ನೆನ್ಪಿಟ್ಕೊಂಡ ನಂತರ ಸೂರ್ಯ ಮತ್ತು ಭೂಮಿಯ ನಡುವೆ ಚಂದ್ರ ಬಂದಾಗ ನಮ್ಗೇನಂತಂತ ಹೇಳಿದ್ರೆ ಸೂರ್ಯನ ಕೆಲವು ಭಾಗ ಕಾಣಿಸಂಗಿಲ್ಲ. ಸೊ ಅದನ್ನ ನಾವೇನಂತ ಕರಿತೀವಿ, ಸೂರ್ಯಗ್ರಹಣ ಅಂತ ಕರಿತೀವಿ. ಇಷ್ಟೇ ನೆನ್ಪಿಟ್ಕೊಡ್ರಿ, ಇದನ್ನಷ್ಟೇ ಕೇಳ್ತಾರ. ಸೊ ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಅಂದ್ರೆ ಒಂದೊಂದ್ಸಾರಿ ಏನಂತಂದ ಹೇಳಿದ್ರೆ ಫುಲ್ ಸೂರ್ಯ ಕಾಣಿಸಂಗಿಲ್ಲ, ಒಂದೊಂದ್ಸಾರಿ ಏನಂತಂದ ಹೇಳಿದ್ರೆ ಕೆಲವೊಂದು ಭಾಗಗಳು ಮಾತ್ರ ಕಾಣಿಸಂಗಿಲ್ಲ. ಆಮೇಲೆ ಇನ್ನೊಂದೇನಂದ್ರೆ ಲೂನಾರ್ ಎಕ್ಲಿಪ್ಸ್ ಅಂತಂದ್ ಹೇಳ್ತೀವಿ, ಚಂದ್ರಗ್ರಹಣ ಅಂತಂದ್ ಹೇಳ್ತೀವಿ. ಏನಂತಂದ್ ಹೇಳಿದ್ರೆ ಚಂದ್ರಗ್ರಹಣ. ಇವಾಗ ಸೂರ್ಯ ಇರ್ತಾನ, ಇವನ್ ಸುತ್ತ ಏನಂತಂದ್ ಹೇಳಿದ್ರೆ ಭೂಮಿ ತಿರುಗ್ತಾ ಇರುತ್ತ. ಸೊ ಈ ಟೈಮಲ್ಲಿ ಏನಾಗತ್ತ ಅಂತಂದ್ ಹೇಳಿದ್ರೆ ಈ ಕಡೆ ಬಂದಾಗ ನಮ್ಗೇನಂತಂದ್ ಹೇಳಿದ್ರೆ ಸೂರ್ಯ ಕಾಣಿಸಂಗಿಲ್ಲ, ಅದಕ್ಕೆ ಸೂರ್ಯಗ್ರಹಣ ಆಯ್ತು. ಸೊ ಈ ತರ ಚಂದ್ರ ಏನಂತಂದ್ ಹೇಳಿದ್ರೆ ಮತ್ತೆ ಸುತ್ತಾಕ್ತಾ ಇರ್ತಾನ. ಈ ಕಡೆ ಬಂದಾಗ, ಈ ಸೈಡ್ ಬಂದಾಗ ಏನಾಗತ್ತಂದ್ರೆ ಅಲ್ಲಿ ಚಂದ್ರನ ಮೇಲೆ ಏನಾಗತ್ತಂದ್ರೆ ಭೂಮಿಯ ಬೆಳಕು ಬೀಳುತ್ತೆ. ಇವಾಗ ನೀವು ನೋಡಿರ್ಬೋದು, ಇವ್ ಫಾರ್ ಎಕ್ಸಾಂಪಲ್ ಇವಾಗ ನೋಡ್ರಿ, ಸೊ ಈ ತರ ಏನಂತಂದ್ ಹೇಳಿದ್ರೆ ಇದು ಭೂಮಿ, ನಾನು ಬೇಡ ತುಂಬಾ ಕನ್ಫ್ಯೂಸ್ ಆಗತ್ತೆ, ಇಲ್ಲೇ ನೋಡ್ಕೊಂಡ್ ಬಿಡ್ರಿ. ಇಲ್ಲಿ ಸೂರ್ಯನ ಬೆಳಕು ಬೀಳ್ತಾ ಇರತ್ತೆ, ಸೂರ್ಯನ ಬೆಳಕು ಏನಂತಂದ್ ಹೇಳಿದ್ರೆ ಬೀಳ್ತಾ ಇರತ್ತ. ಸೊ ಇಲ್ಲಿ ಭೂಮಿ ಇರ್ತಾನ. ಸೊ ಭೂಮಿ ಏನಂತಂದ್ ಹೇಳಿದ್ರೆ ಚಂದ್ರ ಈ ಕಡೆ ಬಂದಾಗ ಭೂಮಿಯ ಬೆಳಕು ಏನಾಗತ್ತೆ, ಚಂದ್ರನ ಮೇಲೆ ಬೀಳುತ್ತೆ. ಸೊ ಚಂದ್ರನ ಮೇಲೆ ಭೂಮಿಯ ಬೆಳಕು ಎಷ್ಟು ಬೀಳುತ್ತಲ್ಲ ಅಷ್ಟು ಚಂದ್ರ ನಮಗ್ ಕಾಣಿಸಂಗಿಲ್ಲ. ಇದನ್ನ ನಾವೇನಂತ ಕರಿತೀವಿ, ಚಂದ್ರಗ್ರಹಣ ಅಂತ ಕರಿತೀವಿ. ಸಿಂಪಲ್ ಆಗಿ ಏನ್ ಹೇಳ್ತೀವಿ ಅಂದ್ರೆ ಚಂದ್ರ ಮತ್ತು ಸೂರ್ಯನ ನಡುವೆ, ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಬಂದಾಗ ಭೂಮಿಯ ಬೆಳಕು ಚಂದ್ರನ ಮೇಲೆ ಬೀಳುತ್ತೆ, ಅವಾಗ ಚಂದ್ರ ಕಾಣಿಸಂಗಿಲ್ಲ. ಇದನ್ನ ನಾವೇನಂತ ಕರಿತೀವಿ, ಚಂದ್ರಗ್ರಹಣ ಅಂತ ಕರಿತೀವಿ. ಆ ಟೈಮಲ್ಲಿ ನಾವು ಪುರಾಣಗಳ ಪ್ರಕಾರ ಏನಂತ ಹೇಳ್ತೀವಿ, ರಾಹು ಕೇತು ಏನ್ ಮಾಡ್ತಾರೆ ಅಂತಂತ ಹೇಳಿದ್ರೆ ಚಂದ್ರನ ಮೇಲೆ ಚಂದ್ರನ ನುಂಗ್ತಾ ಇದಾರೆ. ಯಾಕೆ ಈ ಈ ಟಾಪಿಕ್ ಏನಕ್ಕೆ ಬಂತು, ನೀವು ಕೇಳಿರ್ಬೋದು, ಪುರಾಣ ನೋಡಿರ್ಬೋದು. ಸೊ ಅಮೃತ ಏನ್ ಮಾಡ್ತಿರ್ತಾರ ಅಂತಂದ ಹೇಳಿದ್ರೆ ಸಮುದ್ರ ಮಂಥನ ಮಾಡ್ತಿರ್ತಾರ, ಅಮೃತ ಸಿಕ್ಕಿರುತ್ತ. ಆ ಟೈಮಲ್ಲಿ ಮೋಹಿನಿ ರೂಪದಲ್ಲಿ ವಿಷ್ಣು ಏನ್ ಮಾಡ್ತಿರ್ತಾರ ಅಂದ್ರೆ ಎಲ್ಲಾ ದೇವತೆಗಳಿಗೆ ಅಮೃತವನ್ನ ನೀಡ್ತಾ ಇರ್ತಾನ. ಆ ಟೈಮಲ್ಲಿ ಎಲ್ಲಾ ಖಾಲಿ ಆಗತ್ತೇನೋ ಅಂತಂದ ಹೇಳಿ ರಾಹು ಕೇತು ಏನ್ ಮಾಡ್ತಾರ ಅಂತಂದ ಹೇಳಿದ್ರೆ ರಾಹು ಬಂದವನು ದೇವರ ವೇಷ ಹಾಕೊಂಡ್ಬಿಟ್ಟು ಸೊ ಅವ್ರ ಪಂಕ್ತಿಯಲ್ಲಿ ಕೂತ್ಕೊಂತಾನ. ಅವಾಗ ಏನ್ ಮಾಡ್ತಾನ ಅಂತಂದ ಹೇಳಿದ್ರೆ ಮೋಹಿನಿ ಸೊ ಅಮೃತವನ್ನ ನೀಡ್ತಾಳ. ಆ ಟೈಮಲ್ಲಿ ಇನ್ನು ನುಂಗ್ತಾ ಇರ್ತಾನ. ಸೊ ಅವನು ರಾಹು ಅಂತ ಗೊತ್ತಾಗಿ ಏನ್ ಮಾಡ್ತಾನ ಅಂತಂದ ಹೇಳಿದ್ರೆ ಸುದರ್ಶನ ಚಕ್ರದಿಂದ ವಿಷ್ಣು ಅವನನ್ನ ಎರಡು ಭಾಗ ಮಾಡ್ತಾನ.
ಯಾಕಂದ್ರೆ ಅಮೃತ ನುಂಗಿದ್ರಿಂದ ಕೊಲ್ಲಕ್ಕಾಗಂಗಿಲ್ಲ, ಎರಡು ಭಾಗ ಮಾಡ್ತಾನ. ಅವಾಗ ಒಬ್ಬನು ಕೇತು ಆಗ್ತಾನ, ಇನ್ನೊಬ್ಬನು ರಾಹು ಆಗ್ತಾನ. ಸೊ ಇದನ್ ಕಂಡ್ ಹಿಡ್ದವ್ರು ಯಾರು? ಅವ್ನ್ ರಾಹು ಅಂತಂದ ಹೇಳಿ, ಅವ್ನ್ ದೇವ್ರಲ್ಲ ರಾಹು ಅಂತಂದ್ ಕಂಡ್ ಹಿಡ್ದವ್ರು ಯಾರಂದ್ರೆ ಸೂರ್ಯಚಂದ್ರ. ಅದಕ್ಕೋಸ್ಕರ ಅವ್ನ್ ಏನ್ ಹೇಳ್ತಾನಂದ್ರೆ, ರಾಹು ಕೇತು ನಿಮ್ಮನ್ನ ನಾನ್ ಬಿಡಂಗಿಲ್ಲ, ಸೊ ನಿಮ್ಮನ್ ಮಾತ್ರ ನಾನ್ ನುಂಗೇ ನುಂಗ್ತೀನಿ ಅಂತ ಹೇಳ್ತಾನ. ಅದಕ್ಕೋಸ್ಕರ ಆ ಕಾನ್ಸೆಪ್ಟ್ ಬರುತ್ತೆ, ಚಂದ್ರಗ್ರಹಣ ಸೂರ್ಯಗ್ರಹಣ ಅವ್ರು ನುಂಗ್ತಾ ಇರ್ತಾನ. ಸೊ ಈ ಕಾನ್ಸೆಪ್ಟ್ ನೆನ್ಪಿಟ್ಕೊಡ್ರಿ, ಅರ್ಥ ಆಯ್ತಲ್ಲ ಎಲ್ರಿಗೂ? ನೆನ್ಪುಳ್ದಿರುತ್ತೆ ಇವಾಗ. ಎಸ್, ನೆಕ್ಸ್ಟ್ ಒಂದ್ ನೋಡ್ರಿ, ಚಂದ್ರಗ್ರಹಣ ಸೂರ್ಯಗ್ರಹಣ ಆಯ್ತು. ಅದಾದ ನಂತರ ನೆಕ್ಸ್ಟ್ ತುಂಬಾ ಇಂಪಾರ್ಟೆಂಟ್ ಏನ್ ಬರುತ್ತೆ ಅಂತಂದ್ ಹೇಳಿದ್ರೆ ಗ್ರಹಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಸೊ ಗ್ರಹಗಳ ಬಗ್ಗೆ ನಮ್ಗೆ ಕ್ವಶನ್ಸ್ ಗಳನ್ನ ಕೇಳ್ತಾನ. ಗ್ರಹಗಳಂತ ಬಂದಾಗ ನೋಡ್ರಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಗ್ರಹಗಳಲ್ಲಿ ಮತ್ತೆ ಎರಡು ಭಾಗ ಮಾಡ್ತೀವಿ, ಒಂದು ಟೆರೆಸ್ಟ್ರಿಯಲ್ ಪ್ಲಾನೆಟ್ಸ್, ಆಮೇಲೆ ಜೋವಿಯನ್ ಪ್ಲಾನೆಟ್ಸ್ ಅಂತ ಹೇಳ್ತೀವಿ. ಇನ್ನರ್ ಪ್ಲಾನೆಟ್ಸ್ ಅಥವಾ ಔಟರ್ ಪ್ಲಾನೆಟ್ಸ್ ಯಾಕಂತ ಕರಿತೀವಿ ನೋಡ್ರಿ. ಸೊ ಇಲ್ಲಿವರೆಗೂ ಸೊ ನಾನು ಹೇಳ್ತೀನಿ ನೋಡ್ರಿ, ಬುಧ, ಶುಕ್ರ, ಭೂಮಿ ಮತ್ತು ಮಂಗಳ, ಅಂದ್ರೆ ಮರ್ಕ್ಯೂರಿ, ವೇನಸ್ ಮತ್ತು ಅರ್ತ್, ಮಾರ್ಸ್, ಈ ನಾಲ್ಕು ಗ್ರಹಗಳೇನೆಂದ್ರೆ ಶಿಲೆಗಳಿಂದ ಮಾಡಲ್ಪಟ್ಟಿದಾವೆ. ಇವು ಏನ್ ಮಾಡಲ್ಪಟ್ಟಿದಾವ ಅಂದ್ರೆ ಶಿಲೆಗಳಿಂದ ಮಾಡಲ್ಪಟ್ಟಿದಾವ. ಅದಕ್ಕೋಸ್ಕರ ಇವುಗಳನ್ನ ಟೆರೆಸ್ಟ್ರಿಯಲ್ ಪ್ಲಾನೆಟ್ಸ್ ಅಂತ ಕರಿತೀವಿ. ಈ ನಾಲ್ಕು ಗ್ರಹಗಳನ್ನ ಏನಂತ ಕರಿತೀವಿ? ಟೆರೆಸ್ಟ್ರಿಯಲ್ ಪ್ಲಾನೆಟ್ಸ್ ಅಥವಾ ಇನ್ನರ್ ಪ್ಲಾನೆಟ್ಸ್ ಅಂತ ಕರಿತೀವಿ. ಅದೇ ತರ ನೋಡ್ರಿ, ಜುಪಿಟರ್ ಅಂದ್ರೆ ಗುರುಗ್ರಹ, ಸ್ಯಾಟರ್ನ್ ಅಂದ್ರೆ ಶನಿ ಗ್ರಹ, ಯುರೇನಸ್ ಮತ್ತು ನೆಪ್ಚೂನ್, ಈ ನಾಲ್ಕು ಗ್ರಹಗಳೇನಂದ್ರೆ ಗ್ಯಾಸಿಸ್ ಗಳ ಮುಖಾಂತರ ಅಂದ್ರೆ ಅನಿಲಗಳಿಂದ ಮಾಡಲ್ಪಟ್ಟಿದಾವ. ಅನಿಲಗಳಿಂದ ಮಾಡಲ್ಪಟ್ಟು ದೈತ್ಯವಾಗಿ ಕಾಣೋದ್ರಿಂದ ಇವುಗಳನ್ನ ಏನಂತ ಕರಿತೀವಿ? ಜೋವಿಯನ್ ಪ್ಲಾನೆಟ್ಸ್ ಅಥವಾ ಔಟರ್ ಪ್ಲಾನೆಟ್ಸ್ ಅಂತ ಕರಿತೀವಿ. ಅದಾದ ನಂತರ ನೋಡ್ರಿ, ಇಲ್ಲೊಂದೇನಂತಂದ್ರೆ ಸಣ್ಣ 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 ಗ್ರಹಗಳು ಬರ್ತಾವ. ಸೊ ಇಲ್ಲೇ ಕಾನ್ಸೆಪ್ಟ್ ಅನ್ನ ಅರ್ಥ ಮಾಡ್ಕೊಂಡ್ ಬಿಡ್ರಿ. ಸೊ ಇಲ್ಲಿ ಏನಂತಂದ ಹೇಳಿದ್ರೆ ಮಂಗಳ ಗ್ರಹ ಮತ್ತು ಗುರು ಗ್ರಹಗಳ ನಡುವೆ ಸಣ್ಣ ಸಣ್ಣ ಗ್ರಹಗಳ ಪಟ್ಟಿ ಬರುತ್ತೆ. ಸಣ್ಣ ಸಣ್ಣ ಏನಂತಂದ್ರೆ ಚಿಕ್ಕ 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 ಗ್ರಹಗಳ ಪಟ್ಟಿ ಬರುತ್ತ. ಅವುಗಳನ್ನ ನಾವು ಕನ್ನಡದಲ್ಲಿ ಏನಂತ ಕರಿತೀವಿ ಅಂದ್ರೆ ಕ್ಷುದ್ರ ಗ್ರಹಗಳು ಅಂತ ಕರಿತೀವಿ. ಏನಂತ ಕರಿತೀವಿ? ಕ್ಷುದ್ರ ಗ್ರಹಗಳು. ಇಂಗ್ಲಿಷ್ ಅಲ್ಲಿ ಏನಂತ ಕರಿತೀವಿ ಅಂದ್ರೆ ಆಸ್ಟರಾಯ್ಡ್ಸ್ ಅಂತ ಕರಿತೀವಿ. ಇದನ್ನ ನೆನ್ಪಿಟ್ಕೊಳ್ರಿ, ಬರೆದಿಟ್ಟುಕೊಳ್ರಿ, ಆಸ್ಟರಾಯ್ಡ್ಸ್ ಅಂತ ಕರಿತೀವಿ, ಕ್ಷುದ್ರ ಗ್ರಹಗಳು. ಈ ಕ್ಷುದ್ರ ಗ್ರಹಗಳ ಪಟ್ಟಿಯಲ್ಲಿ ಅತಿ ದೊಡ್ಡ ಕ್ಷುದ್ರ ಗ್ರಹ ಯಾವುದು, ಆಸ್ಟ್ರಾಯ್ಡ್, ಬಿಗ್ಗೆಸ್ಟ್ ಆಸ್ಟ್ರಾಯ್ಡ್ ಯಾವುದು ಅಂತ ಕೇಳಿದ್ರೆ ಸಿರಿಸ್ ಅಂತಂದ್ ಹೇಳ್ಬೇಕು. ಯಾವುದು? ಸಿರಿಸ್ ಅಂತಂದ್ ಹೇಳ್ತೀವಿ. ಬರೆದಿಟ್ಕೊಟ್ರಲ್ಲಿ ಇದನ್ನು ಕ್ವಶನ್ ನ ಕೇಳ್ತಾರೆ. ಇಷ್ಟು ಪಾಯಿಂಟ್ಸ್ ಗಳ ಅರ್ಥ ಅದ್ವಾ? ಎಸ್, ನೆಕ್ಸ್ಟ್ ನೋಡ್ರಿ, ಒಂದೊಂದಾಗಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಫಸ್ಟ್ ಒನ್ ಯಾವ್ದಂತಂದ್ ಹೇಳಿದ್ರೆ ಮರ್ಕ್ಯೂರಿ ಅಥವಾ ಬುಧ ಗ್ರಹ ಅಂತಂದ್ ಕರಿತೀವಿ. ಇದು ಸೋಲಾರ್ ಸಿಸ್ಟಮ್ದು ಸ್ಮಾಲೆಸ್ಟ್ ಪ್ಲಾನೆಟ್ ಅಂತಂದ್ ಹೇಳ್ತೀವಿ. ಸ್ಮಾಲೆಸ್ಟ್ ಅತಿ ಚಿಕ್ಕ ಗ್ರಹ ಅಥವಾ ಸ್ಮಾಲೆಸ್ಟ್ ಪ್ಲಾನೆಟ್ ಅಂತ ಹೇಳ್ತೀವಿ. ಆಮೇಲೆ ಸೂರ್ಯನಿಗೆ ಅತಿ ಸಮೀಪವಾದ ಗ್ರಹ, ಕ್ಲೋಸೆಸ್ಟ್ ಟು the ಸನ್ ಅಂತಂದ್ ಹೇಳ್ತೀವಿ. ಸೂರ್ಯನಿಗೆ ಅತಿ ಸಮೀಪವಾದ ಗ್ರಹ ಯಾವುದು ಅಂತಂದ್ ಹೇಳಿದ್ರೆ ಮರ್ಕ್ಯೂರಿ ಅಂತಂದ್ ಹೇಳ್ತೀವಿ. ಇದಕ್ಕೆ ಯಾವುದೇ ತರಹದ ಉಪಗ್ರಹಗಳಿಲ್ಲ, ವಿದೌಟ್ ಮೂನ್ ಅಂತ ಹೇಳ್ತೀವಿ. ಯಾವುದೇ ತರಹದ ಉಪಗ್ರಹಗಳಿಲ್ಲ. ಅದಾದ ನಂತರ ಸೆಕೆಂಡ್ ಒನ್ ಬರುತ್ತಾ ವೀನಸ್, ಶುಕ್ರ ಗ್ರಹ. ಶುಕ್ರ ಗ್ರಹ ಏನಂತಂದ್ ಹೇಳಿದ್ರೆ ಸೂರ್ಯನಿಂದ ಎರಡನೇ ಗ್ರಹ, ಸೂರ್ಯನಿಂದ ಎರಡನೇ ಗ್ರಹ. ಸೊ ಇದು ಮಾರ್ನಿಂಗ್ ಮತ್ತು ಈವ್ನಿಂಗ್ ಕಾಣಿಸೋದ್ರಿಂದ ನಮ್ಗೆ ಇದನ್ನ ನಾವ್ ಏನಂತ ಕರಿತೀವಿ? ಮಾರ್ನಿಂಗ್ ಸ್ಟಾರ್ ಮತ್ತು ಈವ್ನಿಂಗ್ ಸ್ಟಾರ್ ಅಂತ ಕರಿತೀವಿ. ಅದನ್ನ ಕೇಳ್ತಾರ, ಮಾರ್ನಿಂಗ್ ಸ್ಟಾರ್ ಅಂದ್ರೆ ಏನು, ಈವ್ನಿಂಗ್ ಸ್ಟಾರ್ ಅಂದ್ರೆ ಏನು ಅಂತ ಕೇಳ್ತಾರೆ. ಅಂದ್ರೆ ಶುಕ್ರ ಗ್ರಹ ಅಂತ ಹೇಳ್ಬೇಕು. ಸೊ ಅದಾದ ನಂತರ ಇದು ಹಾಟೆಸ್ಟ್ ಪ್ಲಾನೆಟ್, ಅತಿ ಪ್ರಕಾಶಮಾನವಾದ ಗ್ರಹ ಅಂತ ಹೇಳ್ತೀವಿ. ವೀನಸ್ ಅನ್ನ ಏನಂತ ಕರಿತೀವಿ? ಹಾಟೆಸ್ಟ್ ಪ್ಲಾನೆಟ್ ಅಥವಾ ಅತಿ ಪ್ರಕಾಶಮಾನವಾದ ಅಥವಾ ಬ್ರೈಟೆಸ್ಟ್ ಅಂತ ಹೇಳ್ತೀವಿ. ಎಲ್ಲಾನು ಒಂದೇ. ಯಾವ ಬ್ರೈಟೆಸ್ಟ್ ಪ್ಲಾನೆಟ್ ಯಾವ್ದು ಅಂತ ಕೇಳಿದ್ರೆ ವೀನಸ್ ಅಥವಾ ಶುಕ್ರ ಗ್ರಹ ಅಂತ ಹೇಳ್ಬೇಕು.
ಅದಾದ ನಂತರ ಭೂಮಿ ನೋಡ್ರಿ, ಭೂಮಿ ಬಗ್ಗೆ ಒಂದು ನಾನು ವಿಡಿಯೋ ಮಾಡ್ತೀನಿ, ಭೂಮಿ. ಸೊ ಭೂಮಿ ಅಂತ ಬಂದಾಗ ಇದಕ್ಕೇನಂದ್ರೆ ಒಂದು ಉಪಗ್ರಹ ಐತೆ, ಅದನ್ನ ನಾವೇನಂತ ಕರಿತೀವಿ? ಚಂದ್ರ ಅಂತ ಕರಿತೀವಿ. ನಾನು ಆಮೇಲೆ ಮಾಡ್ತೀನಿ ಅದನ್ನ. ಆಮೇಲೆ ಅದಾದ ನಂತರ ನೆಕ್ಸ್ಟ್ ನೋಡ್ರಿ ಮಂಗಳ ಗ್ರಹ. ಮಂಗಳ ಗ್ರಹ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಸೊ ನಾಲ್ಕನೇ ಗ್ರಹ ಅಂತಂದ ಹೇಳ್ತೀವಿ, ನಾಲ್ಕನೇ ಗ್ರಹ. ಸೊ ಏನೇನ್ ಕ್ವಶನ್ಸ್ ಕೇಳ್ತಾರಲ್ಲ ಅದನ್ನ ಮಾತ್ರ ಡಿಸ್ಕಷನ್ ಮಾಡ್ತೀನಿ, ಪಾಯಿಂಟ್ಸ್ ಗಳನ್ನ ನೀವು ಬರ್ಕೋಬೇಕು. ಇದಕ್ಕೇನಿದಾವ ಅಂತಂದ ಹೇಳಿದ್ರೆ ಎರಡು ಮೂನ್ಸ್ ಗಳಿದಾವ. ಎರಡು ಏನಂತಂದ ಹೇಳಿದ್ರೆ ಎರಡು ಮೂನ್ಗಳಿದಾವ, ಎರಡು ಸ್ಯಾಟಲೈಟ್ ಉಪಗ್ರಹಗಳಿದಾವ. ಒಂದ್ ಯಾವ್ದು ಅಂತಂದ ಹೇಳಿದ್ರೆ ಪೋಬೋಸ್, ಇನ್ನೊಂದು ಡಿಮೋಸ್ ಅಂತಂದ ಹೇಳ್ತೀವಿ. ಕನ್ನಡದ ಸೇಮ್ ಅದೇ ಪೋಬೋಸ್ ಮತ್ತು ಡಿಮೋಸ್ ಅಂತಂದ್ ಬರ್ಕೊಡ್ರಿ. ಆಮೇಲೆ ಇದನ್ನ ನಾವು ಏನಂತ ಕರಿತೀವಿ ಅಂದ್ರೆ ರೆಡ್ ಪ್ಲಾನೆಟ್ ಅಂತ ಕರಿತೀವಿ. ರೆಡ್ ಪ್ಲಾನೆಟ್ ಅಂದ್ರೆ ಕೆಂಪು ಗ್ರಹ ಅಂತ ಕರಿತೀವಿ ಅಥವಾ ಅಂಗಾರಕ ಅಂತ ಕರಿತೀವಿ. ಯಾಕಂತಂದ್ರೆ ಸೊ ಅಲ್ಲಿ ಐರನ್ ಮಿನರಲ್ಸ್ ಜಾಸ್ತಿ ಬರೋದ್ರಿಂದ ಅಥವಾ ಐರನ್ ಆಕ್ಸೈಡ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಅದಕ್ಕೋಸ್ಕರ ಅದನ್ನ ನಾವೇನಂತ ಕರಿತೀವಿ? ಕೆಂಪು ಗ್ರಹ ಅಂತ ಕರಿತೀವಿ. ಅದೇ ತರ ಭೂಮಿಯ ಮೇಲೆ ಕೆಂಪು ಮಣ್ಣು ಬರುತ್ತೆ, ಕೆಂಪು ಮಣ್ಣು. ಸೊ ಕೆಂಪು ಮಣ್ಣಿನಲ್ಲಿ ಏನಿರುತ್ತೆ? ಐರನ್ ಆಕ್ಸೈಡ್ಸ್ ಇರುತ್ತೆ, ಅಂದ್ರೆ ಐರನ್ ಕಂಟೆಂಟ್ ಇರುತ್ತೆ. ಅದಕ್ಕೋಸ್ಕರ ಅದ್ ಹೆಂಗ್ ಕಾಣಿಸುತ್ತೆ? ಕೆಂಪಾಗಿ ಕಾಣಿಸುತ್ತೆ. ಸೊ ನೋಡ್ರಿ ಕೆಂಪ್. ಆಮೇಲೆ ಬ್ಲಡ್ ಕೂಡ, ಬ್ಲಡ್ ಅಲ್ಲಿ ಕೆಂಪು ರಕ್ತ ಕಣ ಬರುತ್ತೆ. ಕೆಂಪು ರಕ್ತ ಕಣದಲ್ಲಿ ಹಿಮೋಗ್ಲೋಬಿನ್ ಇರುತ್ತೆ. ಹಿಮೋಗ್ಲೋಬಿನ್ ಅಲ್ಲಿ ಏನಿರುತ್ತೆ? ಐರನ್ ಇರುತ್ತೆ. ಸೊ ಹಿಮೋಗ್ಲೋಬಿನ್ ಅಲ್ಲಿ ಐರನ್ ಕಂಡು ಬರೋದ್ರಿಂದ ಅದೇನ್ ಕಾಣಿಸುತ್ತೆ? ಕೆಂಪಾಗಿ ಕಾಣಿಸುತ್ತೆ. ಸೊ ನೋಡ್ರಿ, ಸೊ 1ರಿಂದ 3-4 ಕ್ವಶನ್ಸ್ ಗಳು ಕವರ್ ಆಗುವು ಇಲ್ಲಿ. ಸೊ ಇದಾದ ನಂತರ ನೆಕ್ಸ್ಟ್ ನೋಡ್ರಿ, ಇವ್ರ ನಡುವೆ ಏನಂತಂದ ಹೇಳಿದ್ರೆ ಒಂದು ಚಿಕ್ಕ ಗ್ರಹಗಳ ಪಟ್ಟಿ ಬರುತ್ತಾ. ಆ ಗ್ರಹಗಳ ಪಟ್ಟಿಯನ್ನ ನಾವೇನಂತ ಕರಿತೀವಿ? ಆಸ್ಟ್ರಾಯ್ಡ್ಸ್ ಅಥವಾ ಕ್ಷುದ್ರ ಗ್ರಹಗಳಂತಂದ ಹೇಳ್ತೀವಿ. ಆಮೇಲೆ ಅದರಲ್ಲಿ ಅತಿ ದೊಡ್ಡ ಕ್ಷುದ್ರ ಗ್ರಹ ಯಾವುದು? ಆಸ್ಟ್ರಾಯ್ಡ್ ಯಾವುದು? ಸಿರೀಸ್ ಅಂತಂದ ಹೇಳ್ತೀವಿ, ಸಿರೀಸ್. ಆಮೇಲೆ ನೆಕ್ಸ್ಟ್ ನೋಡ್ರಿ ಜುಪಿಟರ್ ಬರುತ್ತೆ, ಗುರುಗ್ರಹ ಅಂತಂದ ಹೇಳ್ತೀವಿ. ಇದನ್ನ ನೋಡ್ರಿ ಸೂರ್ಯನಿಂದ ಐದನೇ ಗ್ರಹ ಅಂತಂದ ಹೇಳ್ತೀವಿ, ಸೂರ್ಯನಿಂದ ಐದನೇ ಗ್ರಹ. ಅದಾದ ನಂತರ ಅತಿ ದೊಡ್ಡ ಗ್ರಹ ಅಂತಂದ ಹೇಳ್ತೀವಿ. ಲಾರ್ಜೆಸ್ಟ್ ಪ್ಲಾನೆಟ್ ಯಾವುದು ಅಂತಂದ ಹೇಳಿದ್ರೆ ಸೋಲಾರ್ ಸಿಸ್ಟಮ್ ಅಲ್ಲಿ ಗುರುಗ್ರಹ ಅಂತಂದ ಹೇಳ್ತೀವಿ, ಲಾರ್ಜೆಸ್ಟ್ ಪ್ಲಾನೆಟ್. ಆಮೇಲೆ ಈ ಗ್ರಹದಲ್ಲಿ ಅತಿ ಹೆಚ್ಚು ಯಾವ ಅನಿಲಗಳು ಕಂಡು ಬರ್ತಾವ ಅಂದ್ರೆ ಹೈಡ್ರೋಜನ್ ಮತ್ತು ಹೀಲಿಯಂ ಕಂಡು ಬರ್ತಾವ, ಹೈಡ್ರೋಜನ್ ಮತ್ತು ಹೀಲಿಯಂ ಗ್ಯಾಸ್ಗಳು ಕಂಡು ಬರ್ತಾವ. ಆಮೇಲೆ ಇದು ತನ್ ಸುತ್ತ ಬೇಗ ಸುತ್ತಾಕತ್ತ. ಅಂದ್ರೆ ಇವಾಗ ನೋಡ್ರಿ ಭೂಮಿ ಹೆಂಗ್ ತನ್ ಸುತ್ತ ಸುತ್ತಾಕತ್ತ, ಆಮೇಲೆ ಸೂರ್ಯನ ಸುತ್ತ ಸುತ್ತಾಕತ್ತಲ್ಲ, ಸೇಮ್ ಅದೇ ತರ ಗುರುಗ್ರಹ ಏನಂತಂದ ಹೇಳಿದ್ರೆ ತನ್ನ ಸುತ್ತ ಅತಿ ಜೋರಾಗಿ ಅತಿ ಸ್ಪೀಡ್ ಆಗಿ ಸುತ್ತಾಕತ್ತ. ನಾವ್ ಅದನ್ನ ಏನ್ ಹೇಳ್ತೀವಿ ಅಂತಂದ ಹೇಳಿದ್ರೆ ನೋಡ್ರಿ ಸಿಂಪಲ್ ಆಗಿ ನೆನ್ಪಿಟ್ಕೊಳ್ರಿ, ರೊಟೇಷನ್ ಅಂತಂದ್ ಹೇಳ್ತೀವಿ, ರೊಟೇಷನ್. ಸೊ ತನ್ನ ಸುತ್ತ ಸುತ್ತಾಕೋದನ್ನ ನಾವು ರೊಟೇಷನ್ ಅಂತಂದ್ ಹೇಳ್ತೀವಿ. ಸೊ ಅತಿ ಸ್ಪೀಡ್ ಆಗಿ ಸುತ್ತ ಹಾಕುವ ಗ್ರಹ, ತನ್ನ ಸುತ್ತ ಸುತ್ತ ಹಾಕುವ ಗ್ರಹ ಯಾವುದು ಅಂತ ಕೇಳಿದ್ರೆ ನಾವು ಜುಪಿಟರ್ ಅಥವಾ ಗುರುಗ್ರಹ ಅಂತಂದ್ ಹೇಳ್ತೀವಿ. ಲೆಸ್ ದೆನ್ 10 ಅವರ್ಸ್ ಅಂದ್ರೆ 9.64 ಅವರ್ಸ್ ಅಂತಂದ್ ಹೇಳ್ತೀವಿ. 9 ಅವರ್ಸ್ ಸಾರಿ 9.6 ಅಂತ ಸಮಥಿಂಗ್ ಬರುತ್ತೆ, 9.6 ಮಿನಿಟ್ಸ್ ಏನೋ ಸಮಥಿಂಗ್ ಬರುತ್ತೆ. ಸೊ ಲೆಸ್ ದೆನ್ 10 ಅವರ್ಸ್ ಅಂತ ಹೇಳ್ತೀವಿ. ಇಷ್ಟು ಪಾಯಿಂಟ್ಸ್ ಎಲ್ಲ ನೆನ್ಪಿಟ್ಕೊಡ್ರಿ. ಸೊ ಇದೆಲ್ಲ ಅರ್ಥ ಆಯ್ತಾ? ಅತಿ ದೊಡ್ಡ ಗ್ರಹ ಯಾವುದು ಅಂತಂದ್ ಹೇಳಿದ್ರೆ ಗುರುಗ್ರಹ, ಸೋಲಾರ್ ಸಿಸ್ಟಮ್. ಅದಾದ ನಂತರ ನೆಕ್ಸ್ಟ್ ಬರುತ್ತೆ ಶನಿ ಗ್ರಹ. ಶನಿ ಗ್ರಹ ಏನಂತಂದ ಹೇಳಿದ್ರೆ ಸ್ಯಾಟರ್ನ್ ಅಂತಂತ ಹೇಳ್ತೀವಿ. ನಮ್ಮ ಪ್ಲಾನೆಟ್ ಅಂದ್ರೆ ಇವಾಗ ನಮ್ ಸೋಲಾರ್ ಸಿಸ್ಟಮ್ ಬರುತ್ತಲ್ಲ, ಪ್ಲಾನೆಟ್ಸ್ ಗಳಲ್ಲಿ ಎರಡನೇ ಅತಿ ದೊಡ್ಡ ಗ್ರಹ, ಸೆಕೆಂಡ್ ಲಾರ್ಜೆಸ್ಟ್ ಪ್ಲಾನೆಟ್ ಅಂತಂದ ಹೇಳ್ತೀವಿ, ಎರಡನೇ ಅತಿ ದೊಡ್ಡ ಗ್ರಹ. ಆಮೇಲೆ ಅದ್ರ ಸುತ್ತಮುತ್ತ ಏನ್ ಬರ್ತಾವ ಅಂತಂದ್ ಹೇಳಿದ್ರೆ ರಿಂಗ್ಸ್ ಗಳು ಬರ್ತಾವ. ಅದ್ರ ಸುತ್ತಮುತ್ತ ಏನಂದ್ರೆ ರಿಂಗ್ಸ್ ಗಳು, ಉಂಗುರಗಳು ಅಂತಂತ ಹೇಳ್ತೀವಿ. ಅದಕ್ಕೋಸ್ಕರ ಇದನ್ನ ಬ್ಯೂಟಿ ಅಂತಂತ ಹೇಳ್ತೀವಿ. ಸೊ ನಮ್ ಸೋಲಾರ್ ಸಿಸ್ಟಮ್ ಅಲ್ಲಿ ಬ್ಯೂಟಿಫುಲ್ ಪ್ಲಾನೆಟ್ ಯಾವ್ದು ಅಂತಂತ ಕೇಳಿದ್ರೆ ಸ್ಯಾಟರ್ನ್ ಅಂತಂದ್ ಹೇಳ್ಬೇಕು, ಶನಿ ಗ್ರಹ ಅಂತ ಹೇಳ್ಬೇಕು. ಸೊ ಇಷ್ಟು ನೆನ್ಪಾಯ್ತಾ? ಇಷ್ಟು ನೆನ್ಪುಳಿದ್ವಾ ಎಲ್ಲಾನು ಬರ್ಕೊಂಡ್ರ? ಆಮೇಲೆ ನೆಕ್ಸ್ಟ್ ನೋಡ್ರಿ, ಗುರುಗ್ರಹ ಅಂತ ಬಂದಾಗ ಇದಕ್ಕೊಂದು ಉಪಗ್ರಹ ಐತೆ. ಇದಕ್ಕೆ ತುಂಬಾ ಉಪಗ್ರಹಗಳಿದಾವೆ, ಇದನ್ನ ಎರಡು ಸೇರಿಸಿ ಹೇಳ್ತೀನಿ ನೋಡ್ರಿ. ಸೊ ಶನಿ ಗ್ರಹ ಅಂತ ಬಂದಾಗ ಅತಿ ಹೆಚ್ಚು ಉಪಗ್ರಹಗಳನ್ನ ಹೊಂದಿರುವ ಗ್ರಹ, ಟೋಟಲ್ ಆಗಿ 82 ಉಪಗ್ರಹಗಳನ್ನ ಹೊಂದೈತೆ ಶನಿ ಗ್ರಹ. ಸೊ ಒಂದನೇ ಸ್ಥಾನದಲ್ಲೈತೆ, 82 ಉಪಗ್ರಹಗಳನ್ನ ಹೊಂದೈತೆ ಶನಿ ಗ್ರಹ. ಅತಿ ಹೆಚ್ಚು ಉಪಗ್ರಹಗಳನ್ನ ಅಂದ್ರೆ ಅತಿ ಸೊ ಮೋಸ್ಟ್ ಸ್ಯಾಟಲೈಟ್ಸ್ ಗಳನ್ನ ಹೊಂದಿರುವ ಪ್ಲಾನೆಟ್ ಯಾವ್ದು ಅಂತ ಕೇಳಿದ್ರೆ ನಾವು ಸ್ಯಾಟರ್ನ್, ಶನಿ ಅಂತ ಹೇಳ್ತೀವಿ. ಅದಾದ ನಂತರ ಸೌರವ್ಯೂಹದಲ್ಲಿ ಟೋಟಲ್ ಸೋಲಾರ್ ಪ್ಲಾನೆಟ್ ಅಲ್ಲಿ ಅತಿ ದೊಡ್ಡ ಉಪಗ್ರಹ ಸ್ಯಾಟಲೈಟ್ ಅಂತ ಕೇಳಿದ್ರೆ, ಅತಿ ದೊಡ್ಡ ಸ್ಯಾಟಲೈಟ್ ಅಥವಾ ಉಪಗ್ರಹ ಅಂತಂತ ಕೇಳಿದ್ರೆ ಅದು ಗುರುಗ್ರಹದ ಉಪಗ್ರಹ ಗ್ಯಾನಿಮೇಡ ಅಂತಂತ ಹೇಳ್ತೀವಿ. ಯಾವುದು? ಗ್ಯಾನಿಮೇಡ. ಗುರುಗ್ರಹದ ಉಪಗ್ರಹವಾದ ಗ್ಯಾನಿಮೇಡ ಏನಂದ್ರೆ ಸೌರವ್ಯೂಹದ ಅತಿ ದೊಡ್ಡ ಉಪಗ್ರಹವಾಗೈತೆ. ಇಷ್ಟು ಪಾಯಿಂಟ್ಸ್ ಗಳನ್ನ ನೀವು ನೆನ್ಪಿಟ್ಕೋಬೇಕು. ಆಮೇಲೆ ಸೊ ಇದು ಎಷ್ಟು ಹೊಂದೈತೆ ಅಂತಂದ ಹೇಳಿದ್ರೆ 69 ಉಪಗ್ರಹಗಳನ್ನ ಹೊಂದೈತೆ. ಗುರುಗ್ರಹ ಎಷ್ಟು ಉಪಗ್ರಹಗಳನ್ನ ಹೊಂದೈತೆ? 69 ಉಪಗ್ರಹಗಳನ್ನ ಹೊಂದೈತೆ. ಆಮೇಲೆ ಗುರುಗ್ರಹ ಇದು ಸಾರಿ, ಆಮೇಲೆ ಶನಿ ಗ್ರಹಕ್ಕೆ ಒಂದು ಉಪಗ್ರಹ ಐತೆ, ಟೈಟಾನ್ ಅಂತಂದ ಹೇಳ್ತೀವಿ. ಶನಿ ಗ್ರಹದ ಒಂದು ಉಪಗ್ರಹ ಯಾವುದು ಅಂದ್ರೆ ಟೈಟಾನ್ ಅಂತಂದ ಹೇಳ್ತೀವಿ. ಇದು ಎರಡನೇ ಅತಿ ದೊಡ್ಡ ಉಪಗ್ರಹ, ಸೋಲಾರ್ ಸಿಸ್ಟಮ್ ಅಲ್ಲಿ ಎರಡನೇ ಅತಿ ದೊಡ್ಡ ಉಪಗ್ರಹ ಅಂತಂತ ಹೇಳ್ತೀವಿ. ಅತಿ ದೊಡ್ಡ ಉಪಗ್ರಹ ಯಾವುದು ಸೋಲಾರ್ ಸಿಸ್ಟಮ್ ಅಲ್ಲಿ? ಗುರುಗ್ರಹದ ಉಪಗ್ರಹ ಗ್ಯಾನಿಮೇಡ. ಆಮೇಲೆ ಸೋಲಾರ್ ಸಿಸ್ಟಮ್ ಅಲ್ಲಿ ಎರಡನೇ ಅತಿ ದೊಡ್ಡ ಉಪಗ್ರಹ ಯಾವುದು? ಟೈಟಾನ್. ಅದಾದ ನಂತರ ಈ ಪ್ಲಾನೆಟ್ ಅಲ್ಲಿ ಅತಿ ದೊಡ್ಡ ಪ್ಲಾನೆಟ್ ಯಾವುದು? ಗ್ರಹ ಯಾವುದು? ಗುರು. ಆಮೇಲೆ ಎರಡನೇ ಅತಿ ದೊಡ್ಡ ಗ್ರಹ ಯಾವುದು? ಪ್ಲಾನೆಟ್ ಯಾವುದು? ಶನಿ. ಸೊ ಇಷ್ಟು ಪಾಯಿಂಟ್ಸ್ ಗಳ ಅರ್ಥ ಆದ್ವಾ? ಸೊ ಇದಾದ ನಂತರ ನೆಕ್ಸ್ಟ್ ಆಮೇಲೆ ಬರುತ್ತಾ ಯುರೇನಸ್ ಗ್ರಹ ಅಂತಂದ ಹೇಳ್ತೀವಿ. ಸೊ ಇದು ತುಂಬಾ ಇಂಪಾರ್ಟೆಂಟ್ ಆಗತ್ತ, ಅಲ್ಲಿ ಎಲೆಕ್ಟ್ರಿಕ್ ಫೀಲ್ಡ್ ಐತೆ, ಆಮೇಲೆ ಮ್ಯಾಗ್ನೆಟಿಕ್ ಫೀಲ್ಡ್ ಇರೋದ್ರಿಂದ. ಸೊ ಆಮೇಲೆ ಇನ್ನೊಂದ್ ಏನಂತ ಹೇಳಿದ್ರೆ ಯುರೇನಸ್ ಗ್ರಹದಲ್ಲಿ CH4 methane gas ಜಾಸ್ತಿ ಕಂಡು ಬರುತ್ತೆ. CH4 ಅಂದ್ರೆ ಮೀಥೇನ್ ಗ್ಯಾಸ್ ಜಾಸ್ತಿ ಕಂಡು ಬರೋದ್ರಿಂದ ಇದು ಏನಾಗಿ ಕಾಣಿಸುತ್ತೆ ಅಂದ್ರೆ ಹಸಿರು ಗ್ರಹ ಅಂತಂದ ಹೇಳ್ತೀವಿ, ಗ್ರೀನ್ ಪ್ಲಾನೆಟ್ ಅಂತ ಹೇಳ್ತೀವಿ. ಯುರೇನಸ್ ಗ್ರಹವನ್ನ ನಾವೇನಂತ ಕರಿತೀವಿ? ಗ್ರೀನ್ ಪ್ಲಾನೆಟ್ ಅಂತ ಕರಿತೀವಿ. ಆಮೇಲೆ ನೆಕ್ಸ್ಟ್ ಲಾಸ್ಟ್ ಒನ್ ಏನಂತಂದ ಹೇಳಿದ್ರೆ ನೆಪ್ಚೂನ್ ಗ್ರಹ. ನೆಪ್ಚೂನ್ ಗ್ರಹದಲ್ಲಿ ಏನಂತಂದ ಹೇಳಿದ್ರೆ ಹೈಡ್ರೋಜನ್, ಹೀಲಿಯಂ, ಮೀಥೇನ್ ಗ್ಯಾಸ್ಗಳು ಕಂಡು ಬರ್ತಾವ. ಆಮೇಲೆ ಏನಂತಂದ ಹೇಳಿದ್ರೆ ಅತಿ ದೂರವಿರುವ ಗ್ರಹ, ಅತಿ ದೂರವಿರುವ ಗ್ರಹ ಯಾವುದು ಅಂತಂತ ಕೇಳಿದ್ರೆ ನೆಪ್ಚೂನ್ ಅಂತಂತ ಹೇಳ್ತೀವಿ. ಆಮೇಲೆ ಲಾಸ್ಟ್ ಒನ್ ಬರುತ್ತೆ ಪ್ಲೂಟೋ ಅಂತಂತ ಹೇಳ್ತೀವಿ. ಇದು ಗ್ರಹವಾಗಿತ್ತು 2006ರವರೆಗೆ. 2006ರ ನಂತರ ಇದನ್ನ ಗ್ರಹ ಅಂತ ಕನ್ಸಿಡರ್ ಮಾಡದೆ ಇದೊಂದು ಕುಬ್ಜ ಗ್ರಹ ಅಂತಂದ ಹೇಳಿ ಕನ್ಸಿಡರ್ ಮಾಡ್ತಾರ. ಇಷ್ಟೆಲ್ಲ ಅರ್ಥ ಆಯ್ತಾ? ಸೊ ಸಮ್ ಏನಂತಂದ ಹೇಳಿದ್ರೆ ಪಾಯಿಂಟ್ಸ್ ಗಳನ್ನ ನಾನು ರಿಪೀಟ್ ಮಾಡ್ತಾ ಹೋಗ್ತೀನಿ, ತುಂಬಾ ಇಂಪಾರ್ಟೆಂಟ್ ಆಗ್ತವ ಕ್ವಶನ್ಸ್ ಗಳನ್ನ ಏನ್ ಕೇಳ್ಬೋದು ಅಂತಂದ ಹೇಳಿ. ಸೊ ನೋಡ್ರಿ, ಯಾವ್ಯಾವ ಅಂತಂದ ಹೇಳಿದ್ರೆ ಬಿಗ್ಗೆಸ್ಟ್ ಪ್ಲಾನೆಟ್ ಅಂತ ಕೇಳ್ತಾರೆ. ಬಿಗ್ಗೆಸ್ಟ್ ಪ್ಲಾನೆಟ್ ಅಂದ್ರೆ ದೊಡ್ಡ ಗ್ರಹ ಜುಪಿಟರ್ ಅಂತ ಹೇಳ್ತೀವಿ. ಬಿಗ್ಗೆಸ್ಟ್ ಸ್ಯಾಟಲೈಟ್ ಅಂತ ಕೇಳ್ತಾರೆ, ಅತಿ ದೊಡ್ಡ ಉಪಗ್ರಹ ಅಂತ ಕೇಳ್ತಾರೆ ಗ್ಯಾನಿಮೇಡ.
ಸೊ ಬ್ಲೂ ಪ್ಲಾನೆಟ್ ಅಂತ ಹೇಳ್ತೀವಿ, ನೀಲಿ ಗ್ರಹ ಅಂತಂದ ಹೇಳಿ ಭೂಮಿಯನ್ನ ಕರಿತೀವಿ. ಗ್ರೀನ್ ಪ್ಲಾನೆಟ್ ಅಂತ ಕರೀತಾರೆ, ಹಸಿರು ಗ್ರಹ ಯುರೇನಸ್ ಅಂತ ಕರಿತೀವಿ. Closest star to the solar system, ಇದೇನ್ ಸೋಲಾರ್ ಸಿಸ್ಟಮ್ ಐತಲ್ಲ, ಈ ಸೋಲಾರ್ ಸಿಸ್ಟಮ್ಗೆ ಕ್ಲೋಸ್ ಆಗಿರುವ ಸ್ಟಾರ್ ಅಂದ್ರೆ ಅತಿ ಸಮೀಪವಿರುವ ಕ್ಲೋಸೆಸ್ಟ್ ಸ್ಟಾರ್ ಅಥವಾ ಸಮೀಪವಿರುವ ಸ್ಟಾರ್ ಯಾವುದು ಅಂತಂದ ಹೇಳಿದ್ರೆ ಪ್ರಾಕ್ಸಿಮಾ ಸೆಂಚುರಿ ಅಂತ ಕರಿತೀವಿ ಅಥವಾ ಪ್ರಾಕ್ಸಿಮಾ ಸೆಂಚಾರಿ ಅಂತ ಕರಿತೀವಿ. ನೆನ್ಪಿಟ್ಕೋ, ಪ್ರಾಕ್ಸಿಮಾ ಸೆಂಟಾರಿ ಅಂತಂತ ಕರಿತೀವಿ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಕ್ಲೋಸೆಸ್ಟ್ ಪ್ಲಾನೆಟ್ ಯಾವುದು? ಸಾರಿ, ಕೋಲ್ಡೆಸ್ಟ್. ಕೋಲ್ಡೆಸ್ಟ್ ಅಂತಂದ ಹೇಳಿದ್ರೆ ತಂಪಾದ. ಹಾಟೆಸ್ಟ್ ಪ್ಲಾನೆಟ್ ಅಂತಂದ ಹೇಳಿದ್ರೆ ಶುಕ್ರ ಗ್ರಹ ಆಯ್ತು. ಕೋಲ್ಡ್ ತುಂಬಾ ತಂಪಾಗಿರುವ ಗ್ರಹ ಯಾವುದು ಅಂತಂದ ಹೇಳಿದ್ರೆ ನೆಪ್ಚೂನ್ ಗ್ರಹ. ಯಾಕಂತಂದ ಹೇಳಿದ್ರೆ ಸೂರ್ಯನಿಂದ ದೂರ ಇರೋದ್ರಿಂದ ಸೂರ್ಯನ ಕಿರಣಗಳು ಜಾಸ್ತಿ ಬೀಳಂಗಿಲ್ಲ, ಅದಕ್ಕೋಸ್ಕರ ಅದು ಕೋಲ್ಡೆಸ್ಟ್ ಗ್ರಹ ಅಂತಂದ ಹೇಳ್ತೀವಿ. ಆಮೇಲೆ ನೆಕ್ಸ್ಟ್ ನೋಡ್ರಿ, planet with maximum number of satellites, ಅದೇ ಹೇಳಿದ್ನಲ್ಲ, ಅತಿ ಹೆಚ್ಚು ಉಪಗ್ರಹಗಳನ್ನ ಹೊಂದಿರುವ ಗ್ರಹ ಯಾವುದು ಅಂತಂದ ಹೇಳಿದ್ರೆ ಸ್ಯಾಟರ್ನ್ ಅಂತ ಹೇಳ್ತೀವಿ. ಸೊ ಇಷ್ಟು ಪಾಯಿಂಟ್ಸ್ ಗಳೆಲ್ಲ ಅರ್ಥ ಆಯ್ತಾ? ಎಸ್, ಎಲ್ರಿಗೂ ಅರ್ಥ ಆಯ್ತಾ ಇಷ್ಟು ಪಾಯಿಂಟ್ಸ್ ಗಳು? ಸೊ ಅದಾದ ನಂತರ ನೋಡ್ರಿ, ನೆಕ್ಸ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಭೂಮಿ ಮತ್ತು ಅದರದ ಉಪಗ್ರಹ ಯಾವ್ದಂತಂದ ಹೇಳಿದ್ರೆ ಚಂದ್ರ ಅಂತಂದ ಹೇಳ್ತೀವಿ. ಚಂದ್ರ ಏನ್ ಮಾಡುತ್ತೆ ಅಂತಂತ ಹೇಳಿದ್ರೆ ಭೂಮಿಯ ಒಂದು ನ್ಯಾಚುರಲ್ ಸ್ಯಾಟಲೈಟ್ ಅಂತಂದ ಹೇಳ್ತೀವಿ. ಸೊ ಇದು ಭೂಮಿಯ ಸುತ್ತ ಸುತ್ತ ಹಾಕಕ್, ಇದು ಭೂಮಿ ಅಂತ ಅನ್ಕೊಳ್ರಿ, ಇದು ಚಂದ್ರ, ಇದು ಭೂಮಿ, ಇದು ಚಂದ್ರ. ಭೂಮಿಯ ಸುತ್ತ ಸುತ್ತ ಹಾಕಕ್ ಎಷ್ಟು ದಿನ ತಗೊಳತ್ತ ಅಂತಂದ ಹೇಳಿದ್ರೆ 27 ದಿನ ತಗೊಳತ್ತ. ಆಮೇಲೆ ತನ್ ಸುತ್ತ ಸುತ್ತ ಹಾಕಕ್ ಎಷ್ಟು ದಿನ ತಗೋತಂದ್ರೆ ಅದನ್ನು ಕೂಡ 27 ದಿನಾನೇ ತಗೊಳತ್ತ. ಅಷ್ಟೇ ನೆನ್ಪಿಟ್ಕೊಳ್ರಿ, 27 ಡೇಸ್ ಎರಡು. ಇವಾಗ ನೋಡ್ರಿ, ಇದು ಭೂಮಿ, ಇದು ಚಂದ್ರ. ಭೂಮಿಯನ್ನ ಸುತ್ತ ಹಾಕಕ್ ಎಷ್ಟು ದಿನ ತಗೊಳತ್ತ? 27 ದಿನ ತಗೋತಾ. ಆಮೇಲೆ ತನ್ ಸುತ್ತ ಸುತ್ತ ಹಾಕಕ್ ಎಷ್ಟು ದಿನ ತಗೋತಾ? 27 ದಿನ ತಗೊಳ್ತಾ. ಇಷ್ಟು ನೆನ್ಪಿಟ್ಕೊಳ್ರಿ. ಆಮೇಲೆ ಸ್ಟಡಿ ಆಫ್ ಮೂನ್ ಅಂದ್ರೆ ಮೂನಿನ ಬಗ್ಗೆ ಸ್ಟಡಿ ಮಾಡೋದನ್ನ ನಾವೇನಂತ ಕರಿತೀವಿ? ಸೆಲೆನೋಲಾಜಿ ಅಂತ ಕರಿತೀವಿ. ಏನಂತ ಕರಿತೀವಿ? ಸೆಲೆನೋಲಾಜಿ ಅಂತ ಕರಿತೀವಿ. ಇಷ್ಟು ಪಾಯಿಂಟ್ಸ್ ಗಳನ್ನ ನೀವು ನೆನ್ಪಿಟ್ಕೋಬೇಕು. ನೋಡ್ರಿ, ಇನ್ನೊಂದ್ಸಾರಿ ಹೇಳ್ತೀನಿ, ಎಲ್ಲಾ ತುಂಬಾ ಇಂಪಾರ್ಟೆಂಟ್ ಆಗಿರೋ ಪಾಯಿಂಟ್ಸ್ ಗಳು. ಸೂರ್ಯನಿಗೆ ಅತ್ಯಂತ ಸಮೀಪವಾಗಿರುವ ಗ್ರಹ ಯಾವುದು ಅಂತಂದ ಹೇಳಿದ್ರೆ ಬುಧ ಗ್ರಹ ಅಂತಂದ ಹೇಳ್ತೀವಿ. ಸೌರವ್ಯೂಹದ ಚಿಕ್ಕದಾದ ಗ್ರಹ ಯಾವುದು ಅಂತಂದ ಹೇಳಿದ್ರೆ ಬುಧ ಗ್ರಹ ಅಂತಂದ ಹೇಳ್ತೀವಿ. ಆಮೇಲೆ ಭೂಮಿಗೆ ಸಮೀಪವಾಗಿರುವ ಗ್ರಹ, ಇಲ್ಲಿ ನೋಡ್ರಿ ಹಿಂದಗಡೆ ತಗೊಳ್ರಿ, ಭೂಮಿದು. ಸೊ ಭೂಮಿ, ಸೊ ಭೂಮಿಗೆ ಸಮೀಪವಾಗಿರುವ ಗ್ರಹ ಯಾವುದು ಅಂತಂದ ಹೇಳಿದ್ರೆ ಭೂಮಿಗೆ ಸಮೀಪವಾಗಿರುವ ಗ್ರಹ ಶುಕ್ರನ ಮಂಗಳನ? ಶುಕ್ರ ಗ್ರಹ ಅಂತಂದ ಹೇಳ್ತೀವಿ. ಆಮೇಲೆ ಫಾಸ್ಟೆಸ್ಟ್ ರೆವಲ್ಯೂಷನ್, ಇಲ್ಲಿ ನೋಡ್ರಿ, ಸೂರ್ಯನ ಸುತ್ತ ಅತಿ ಸ್ಪೀಡ್ ಆಗಿ ತಿರುಗೋ ಗ್ರಹ ಯಾವುದು ಅಂತಂದ ಹೇಳಿದ್ರೆ ಮರ್ಕ್ಯೂರಿ ಅಂತಂದ ಹೇಳ್ತೀವಿ. ಮರ್ಕ್ಯೂರಿ ಬುಧ ಗ್ರಹ ಅಂತಂದ ಹೇಳ್ತೀವಿ. ಆಮೇಲೆ ಡೆನ್ಸೆಸ್ಟ್ ಪ್ಲಾನೆಟ್, ಡೆನ್ಸೆಸ್ಟ್ ಅಂತಂದ ಹೇಳಿದ್ರೆ ಸಾಂದ್ರತೆ, ಅತಿ ಹೆಚ್ಚು ಸಾಂದ್ರತೆಯನ್ನ ಹೊಂದಿರುವ ಪ್ಲಾನೆಟ್ ಯಾವ್ದು ಅಂದ್ರೆ ಭೂಮಿ ಅಂತಂದ ಹೇಳ್ತೀವಿ. ಆಮೇಲೆ nearest planet to the earth ಅಂದ್ರೆ ಭೂಮಿಗೆ ಸಮೀಪವಾಗಿರುವ ಗ್ರಹ ಯಾವುದು ಅಂದ್ರೆ ಶುಕ್ರ ಗ್ರಹ ಅಂತಂದ ಹೇಳ್ತೀವಿ. ಆಮೇಲೆ slowest revolution in solar system ಅಂತ ಕರಿತೀವಿ. ಅಂದ್ರೆ ಸೂರ್ಯನ ಸುತ್ತ ಹಾಕಕ್, ಅಂದ್ರೆ ದೂರ ಇರೋದ್ರಿಂದ ಸೂರ್ಯನ ಸುತ್ತ ಹಾಕಕ್ ತುಂಬಾ ಟೈಮ್ ತಗೊಳುತ್ತೆ, ಅದಕ್ಕೋಸ್ಕರ ನೆಪ್ಚೂನ್ ಗ್ರಹ ಅಂತಂದ ಹೇಳ್ತೀವಿ. ಸೊ ಆಮೇಲೆ ಸ್ಲೋವೆಸ್ಟ್ ರೊಟೇಷನ್, ತನ್ ಸುತ್ತ ಹಾಕೋದು, ತನ್ ಸುತ್ತ ಸುತ್ತ ಹಾಕೋಕೆ ಅತಿ ಹೆಚ್ಚು ಟೈಮ್ ಅನ್ನು ತಗೊಳ್ಳೋ ಗ್ರಹ ಯಾವುದು ಅಂತಂದ ಹೇಳಿದ್ರೆ ಶುಕ್ರ ಗ್ರಹ ಅಂತಂದ ಹೇಳ್ತೀವಿ. ಆಮೇಲೆ ಭೂಮಿಯ ಟ್ವಿನ್, ಅರ್ತ್ ಟ್ವಿನ್ಸ್ ಯಾವುದು ಅಂತಂದ್ ಕೇಳಿದ್ರೆ ಶುಕ್ರ ಗ್ರಹ ಅಂತಂದ ಹೇಳ್ತೀವಿ. ಆಮೇಲೆ ಸೇಮ್ ಭೂಮಿ ತರಾನೇ ಅಟ್ಮಾಸ್ಫಿಯರ್ ಅನ್ನ ಹೊಂದಿರುವ ಕಾಯ ಯಾವ್ದು, ಆಕಾಶ ಕಾಯ ಯಾವ್ದು ಅಂತ ಕೇಳಿದ್ರೆ ಶನಿ ಗ್ರಹದ ಉಪಗ್ರಹವಾದ ಟೈಟಾನ್ ಅಂತಂದ್ ಹೇಳ್ತೀವಿ. ಏನಂತ ಹೇಳ್ತೀವಿ? ಟೈಟಾನ್ ಅಂತಂದ್ ಹೇಳ್ತೀವಿ. ಸೊ ಅದಾದ ನಂತರ ಇನ್ನೊಂದ್ ಸಮ್ ಪಾಯಿಂಟ್ಸ್ ಗಳು ಬರ್ತಾವ ನೋಡ್ರಿ. 1540ರಲ್ಲಿ ಏನ್ ಮಾಡ್ತಾರ ಅಂದ್ರೆ ಈ ಸೋಲಾರ್ ಸಿಸ್ಟಮ್ ಅನ್ನ ಕಂಡು ಹಿಡಿತಾರ. 1540ರಲ್ಲಿ ಯಾರು ಕಂಡು ಹಿಡಿತಾರ ಅಂದ್ರೆ ಕೋಪರ್ನಿಕಸ್ ಕಂಡು ಹಿಡಿತಾನೆ. ಯಾರು ಕಂಡು ಹಿಡಿತಾರ? ಕೋಪರ್ನಿಕಸ್ ಇದ್ದವನ್ ಏನ್ ಮಾಡ್ತಾನ ಅಂದ್ರೆ ಕಂಡು ಹಿಡಿತಾನ. ಆಮೇಲೆ ನಮ್ಮ ಭಾರತದಲ್ಲಿ ಸೂರ್ಯನನ್ನ ವೀಕ್ಷಿಸುವ ವೀಕ್ಷಣಾಲಯಗಳು ಎಲ್ಲೆಲ್ಲಿದಾವ ಅಂತ ಕ್ವಶನ್ ಕೇಳ್ತಾರೆ. ವೀಕ್ಷಣಾಲಯಗಳು ಅಂತ ಹೇಳ್ತೀವಿ. ಸೌರ ವೀಕ್ಷಣಾಲಯಗಳು ಎಲ್ಲೆಲ್ಲಿ ಇರ್ತಾವ ಅಂದ್ರೆ ಒಂದು ದೆಹಲಿಯಲ್ಲಿದೆ, ಒಂದೆಲ್ಲಿದೆ ಅಂತಂದ ಹೇಳಿದ್ರೆ ದೆಹಲಿಯಲ್ಲಿದೆ, ಇನ್ನೊಂದು ಉಜ್ಜಯಿನಿಯಲ್ಲಿದೆ, ಮಧ್ಯಪ್ರದೇಶ ಉಜ್ಜಯಿನಿ, ಆಮೇಲೆ ಇನ್ನೊಂದು ಕೊಡೈಕೆನಾಲ್, ತಮಿಳುನಾಡಿನ ಕೊಡೈಕೆನಾಲ್ ಅಲ್ಲಿ ಐತೆ. ಮೂರು, ದೆಹಲಿ, ಉಜ್ಜಯಿನಿ ಮತ್ತು ಕೊಡೈಕೆನಾಲ್ ಅಲ್ಲಿ ಸೌರ ವೀಕ್ಷಣಾಲಯ ಕೇಂದ್ರಗಳಿದಾವ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ಸ್ ಎಲ್ಲ ಎವ್ರಿಥಿಂಗ್ ಪಾಯಿಂಟ್ಸ್ ಗಳು ಕ್ಲಿಯರ್ ಆಯ್ತು. ಆಮೇಲೆ ಇನ್ನೊಂದು ಧೂಮಕೇತು ಅಂತಂದ್ ಬರುತ್ತೆ, ಧೂಮಕೇತು. ಸೊ ಇದು ಇಂಗ್ಲಿಷ್ ಅಲ್ಲಿ ಏನಂತಾರ ಅಂತ ಹೇಳಿ ನೀವೇ ಸರ್ಚ್ ಮಾಡ್ಬೇಕು. ಧೂಮಕೇತು ಅದ್ರಲ್ಲಿ ತುಂಬಾ ಇಂಪಾರ್ಟೆಂಟ್ ಹ್ಯಾಲಿ ಧೂಮಕೇತು ಅಂತಂದ್ ಹೇಳ್ತೀವಿ. ಇದ್ರ ಬಗ್ಗೆ ಒಂದ್ರ ಬಗ್ಗೆ ಕೇಳ್ತಾರ. 1986ರಲ್ಲಿ ಇದು ಕಾಣಿಸ್ಕೊಂಡೈತೆ ನಮ್ಮ ಭೂಮಿ ಮೇಲೆ ಅಂದ್ರೆ ಎಲ್ರು ನೋಡಿದಾರೆ. 1986ರಲ್ಲಿ ಹ್ಯಾಲಿ ಧೂಮಕೇತು. ಸೊ ಈ ತರ ಭೂಮಿಯ ಪಾಸ್ ಆಗಿ ಹೋಗೈತೆ ಹ್ಯಾಲಿ ಧೂಮಕೇತು. ಸೊ ಇದು ಏನಾಗತ್ತೆ ಅಂದ್ರೆ ಪ್ರತಿ 76 ವರ್ಷಕ್ಕೊಮ್ಮೆ ಕಾಣಿಸುತ್ತೆ. ಸೊ ಪ್ರತಿ ಏನಂತಂದ್ ಹೇಳಿದ್ರೆ 76 ವರ್ಷಕ್ಕೊಮ್ಮೆ ಕಾಣಿಸುವ ಧೂಮಕೇತು ಯಾವುದು ಅಂದ್ರೆ ಭೂಮಿಗೆ ಹ್ಯಾಲಿ ಧೂಮಕೇತು ಅಂತ ಹೇಳ್ತೀವಿ. ನೆಕ್ಸ್ಟ್ ಯಾವಾಗ ಅಂತ ಹೇಳಿದ್ರೆ 2062ರಲ್ಲಿ ಕಾಣಿಸ್ಕೊಳ್ಳುತ್ತೆ. ಯಾವಾಗ ಕಾಣಿಸ್ಕೊಳ್ಳುತ್ತೆ? 2062ರಲ್ಲಿ ಕಾಣಿಸ್ಕೊಳ್ಳುತ್ತೆ. ಇಷ್ಟು ಪಾಯಿಂಟ್ಸ್ ಗಳು ಏನಂತಂದ್ ಹೇಳಿದ್ರೆ ತುಂಬಾ ಇಂಪಾರ್ಟೆಂಟ್ ಆಗ್ತಾವ ಸೌರ ವ್ಯೂಹದಲ್ಲಿ, ಸೋಲಾರ್ ಸಿಸ್ಟಮ್ ಅಲ್ಲಿ. ಸೊ ನಿಮ್ಗೆಲ್ಲಾನು ಅರ್ಥ ಆಯ್ತು ಅನ್ಕೊಂತೀನಿ. ಸೊ ಎಲ್ಲಾ ಪಾಯಿಂಟ್ಸ್ ಗಳನ್ನ ಬರ್ಕೊಡ್ರಿ. ಸೊ ಮೇ ಬಿ ಸೊ ಎಲ್ಲಾನು ನೀವು ಅರ್ಥ ಮಾಡ್ಕೊಂಡಿದ್ರೆ ಈ ಟಾಪಿಕ್ ಮೇಲೆ ಯಾವುದೇ ತರಹದ ಕ್ವಶನ್ಸ್ ಗಳನ್ನ ಕೇಳಿದ್ರು ಕೂಡ ಸಾಲ್ವ್ ಮಾಡಬಹುದು. ಸೊ ನೋಡ್ರಿ, ಸ್ಟಡಿ ಮಾಡಿದ್ರೆ ನಮ್ಗೆ ಪ್ರತಿಫಲ ಸಿಗುತ್ತೆ. ಕರೆಕ್ಟ್ ಆಗಿ ಸ್ಟಡಿ ಮಾಡ್ರಿ. ಸೊ ನೀವು ಸ್ಟಡಿ ಮಾಡ್ತಾ ಹೋಗ್ರಿ. ಸೊ ಅದನ್ನ ದೇವ್ರ ಮೇಲೆ ಹಾಕ್ರಿ, ದೇವ್ರ ನಮಗ್ ಪ್ರತಿಫಲ ಕೊಟ್ಟೆ ಕೊಡ್ತಾನ. ಸೊ ಅದ್ರ ಬಗ್ಗೆ ಟೆನ್ಷನ್ ತಗೋಕ್ ಹೋಗ್ಬೇಡ್ರಿ. ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಸಿಗೋಣ. ಜೈ ಹಿಂದ್.